Hi, hello, ನಮಸ್ತೆ. Guarantee News ವಿಶೇಷ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. ನಾನು ಆದರ್ಶಿನಿ. ಎಂ ಫಾರ್ ಮಾತು, ಎಂ ಫಾರ್ ಮನಿ. ಅಂದ್ರೆ ಮಾತಿಂದನೇ ಮನಿ ಜನರೇಟ್ ಮಾಡ್ತಿರೋ RJ Amit big boss ನ ಕಂಟೆಸ್ಟೆಂಟ್ ನನ್ ಜೊತೆ ಇದ್ದಾರೆ. How are you?
ವಾಹ್, ಕಾಮಾನ್ ಕಾಮಾನ್, ನಾನು ಸೂಪರ್ ಆಗಿದ್ದೀನಿ. Thank you so much ಆ ಇಂಟ್ರೊಡಕ್ಷನ್ಗೆ. ಹೇಗಿದ್ದೀರಾ ನೀವು?
ನಾನು ಸಖತ್ತಾಗಿದ್ದೀನಿ. ಸೊ ಅಮಿತ್ ಅವ್ರ ಅಂದ ತಕ್ಷಣ ಸೊ ತುಂಬಾ ಲೈಕ್ ಏನ್ ಹೇಳ್ತಾರೆ, ತುಂಬಾ ಹ್ಯೂಮರಸ್ಸು, ಪೊಟೆನ್ಷಿಯಲ್ ಇರುವಂತಹ ವ್ಯಕ್ತಿ, ಕ್ಯಾಲಿಬರ್ ಇರೋರು, ಏನ್ ಕಂಟೆಂಟು, ಏನ್ ಸಖತ್ತಾಗಿ ಎಂಟರ್ಟೈನ್ ಮಾಡ್ತಾರೆ ಅಂತ.
ಹಾಂ,
What didn't work Amit ಅವರೇ?
What didn't work ಅನ್ನೋದು ಆ್ಯಕ್ಚುಲಿ ನಾನು ಆ ಟೆಲಿಕಾಸ್ಟರ್ಸ್ನಾಗ ಒಂದ್ಸಲ ಕೇಳಬೇಕು. ಯಾಕಂದರೆ I think ಆ ಲೈವ್ ಇದರಲ್ಲಿ 24/7 ಲೈವ್ ಇದರಲ್ಲಿ ಸಿಕ್ಕಾಪಟ್ಟೆ ನಾನು ಮಾತಾಡಿರುವಂಥದ್ದು, ಆಟ ಆಡಿಸಿರುವಂತಹ ಗೇಮ್ಸು, ತಲೆಹರಟೆ ಮಾಡಿರುವಂಥದ್ದು ಇತ್ತು.
ಹ್ಮ್ ಹ್ಮ್ ಹ್ಮ್
I don't know why they didn't choose to telecast it ಎಷ್ಟೋ ಜಾಗಗಳಲ್ಲಿ. ಅದೊಂದು ಸ್ವಲ್ಪ ನನಗೆ ಬೇಜಾರಾಯಿತು.
ಹ್ಮ್ ಹ್ಮ್
ಯಾಕಂದರೆ ಮೇ ಬಿ ಅರ್ಥ ಆಗುತ್ತೆ, 18 ಜನ ಇರ್ಬೋದು, ಎಲ್ರದ್ದು ಇದು ತೋರಿಸ್ಬೇಕು ಅಂತ ಬಂದಾಗ. ಬಟ್ ನಂದು ತುಂಬ ಕಮ್ಮಿ ತೋರಿಸಿದ್ದಾರೆ ಅಂತ ಗೊತ್ತಾದಾಗ ನಾನು ಆ್ಯಕ್ಚುಲಿ ಮಾತಾಡೋದೇ ನನ್ನ ಕೆಲಸ. ಅಲ್ಲಿ ಹೋಗ್ಬಿಟ್ಟು ಆಬ್ವಿಯಸ್ಲಿ ಹೆಂಗೆ ಸೈಲೆಂಟ್ ಆಗಿರ್ತೀನಿ ನಾನು? It makes zero sense. ಇಲ್ಲಿದ್ದಾಗಲೇ ಸಿಕ್ಕಾಪಟ್ಟೆ ಮಾತಾಡ್ತೀನಿ, 5 ನಿಮಿಷ ಕೂತ್ಕೊಳ್ಳಲ್ಲ ನಾನು. ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೊಂತೀನಿ ಆ ಮನೇಲಿ.
ಹ್ಮ್ ಹ್ಮ್ ಮಾತೇ ಬಂಡವಾಳ.
ಎಕ್ಸಾಕ್ಟ್ಲಿ, ಅಲ್ಲಿ ಹೋಗ್ಬಿಟ್ಟು ನಾನು ಹೆಂಗೆ ಕೂತಿರ್ತೀನಿ ಸುಮ್ಮನೆ?
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲೋ ಒಂದು ಕಡೆ ಪ್ರಯಾರಿಟೈಸ್ ಮಾಡಿ ಟೆಲಿಕಾಸ್ಟ್ ಮಾಡಿದಾಗ ಅದೇ ಥರ ಆಗುತ್ತೆ. ಬಟ್ ಎಷ್ಟೋ ಜನ ಈಗ ಆಚೆ ಬಂದಮೇಲೆ "We loved what you did, ತುಂಬ ಚೆನ್ನಾಗಿ ಮಾಡಿದ್ರಿ" ಅಂತ. ಏ, ನಿಮ್ಗೆ ಹೆಂಗೆ ಗೊತ್ತಾಯ್ತು? ಟೆಲಿಕಾಸ್ಟೇ ಆಗಿಲ್ವಾ? ಇಲ್ಲ, ನಾವು ಲೈವ್ ನೋಡಿದ್ವಿ ಅಂತ ಹೇಳ್ತಾರೆ. ಸೊ ತುಂಬ ಜನ ಅವರೇ ಡಿಸ್ಕಸ್ ಮಾಡೋಕೆ ಶುರು ಮಾಡಿಬಿಟ್ರು, ಈ ಟೆಲಿಕಾಸ್ಟ್ ಮಾಡೋದು ಲೈವ್ ನೋಡಾದ್ಮೇಲೆ ಇದನ್ನೆಲ್ಲ ನಾಳೆ ಟೆಲಿಕಾಸ್ಟ್ ಮಾಡ್ತಾರಾ, ಕೊಡ್ತಾರಾ ಇದು ಅಥವಾ ಕೊಡಲ್ವಾ ಅಥವಾ ಆ ರೀತಿ ಯೋಚನೆ ಮಾಡೋಕೆ ಶುರು ಮಾಡಿಬಿಟ್ರು.
ಓಕೆ.
So it is a little weird. ನಂಗೂ ಸಿಕ್ಕಾಪಟ್ಟೆ ಓವರ್ವೆಲ್ಮಿಂಗ್ ಅನಿಸ್ತಾ ಇದೆ. ಯಾಕಂದರೆ ಹೌದು, ನಾಮಿನೇಟ್ ಎಲ್ಲ ಮಾಡ್ಬಿಟ್ಟು ಕಳಿಸ್ಬಿಟ್ರು, ಅದು ಬೇರೆ ವಿಷಯ. ಬಟ್ ಯಾಕೆ ಟೆಲಿಕಾಸ್ಟಲ್ಲಿ ತೋರಿಸಿಲ್ಲ ನಾನು ಮಾಡಿರುವಂಥದ್ದು ಎಷ್ಟೋ ವಿಷಯಗಳು ಅಂತ ಎಲ್ಲ ಒಂದು ಕಡೆ ನಂಗೆ ಬೇಜಾರಾಯಿತು.
ಹ್ಮ್ ಹ್ಮ್
ಬಟ್ ಅದು ಅವ್ರಿಗೆ ಬಿಟ್ಟಿದ್ದು ಅಷ್ಟೇ. I think ನಂಗೆ ಇದು ಅಟ್ಲೀಸ್ಟ್ ನಿಜ ಹೇಳೋಕ್ಕೆ ಒಂದು ಅವಕಾಶ ಸಿಗ್ತದೆ.
ಓಕೆ, ಸೊ ಈ ಆರ್ಜೆಗಳು ಅಂದ ತಕ್ಷಣ ಆಕ್ಚುಲಿ ಇಲ್ಲಿ ತನಕ ಬಂದಂತಹ ಸೀಸನ್ಗಳಲ್ಲಿ ಕಂಪಲ್ಸರಿ ಒಬ್ರು ಆರ್ಜೆಗಳು ಇದ್ದೇ ಇರ್ತಾರೆ. ಸೊ ಆರ್ಜೆ ಅಂದ ತಕ್ಷಣ ವ್ಯೂವರ್ಸ್ ನೋಡುವಂಥ ಡೈಲಮನೇ ಚೇಂಜ್ ಆಗುತ್ತೆ, because you have been crazy people ತರ ಕಾಣಿಸ್ತೀರಾ.
ಎಕ್ಸಾಕ್ಟ್ಲಿ, ಹೌದು.
ಅಂಡ್ ನೀವು ಕೂಡ ಹಾಗೆ ಬಂದ್ರೆ ಎಂಟ್ರಿ ಕೊಟ್ಟಿದ್ದಾಗಿರ್ಬೋದು, ನಿಮ್ ಕಾಸ್ಟ್ಯೂಮ್ ಬಗ್ಗೆ ಹೇಳ್ಬೇಕು.
ಹಾಂ,
ಅದೇನ್ ಹಿಂಗೆ ಒಂದು
ಹೌದು, ಅದು ಫಾರ್ the first time ನನ್ನ ಡಿಸೈನರ್ ಚಂದನ್ ಗೌಡ ಅಂತ ಅವ್ರ ಹೆಸರು, ಅದ್ಭುತವಾಗಿ ಡಿಸೈನ್ ಮಾಡಿದ್ರು.
ಹ್ಮ್ ಹ್ಮ್
ಅಂದರೆ ನಾನು I always told him, ನಾನು ಬಟ್ಟೆಗಳ ಜೊತೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ತುಂಬ ಇಷ್ಟ ನನಗೆ.
ಹ್ಮ್ ಹ್ಮ್
ಸೊ ನಮ್ಮ ಪ್ಲ್ಯಾನ್ ಇದ್ದಿದ್ದು ಅದೇ, ಸ್ವಲ್ಪ ವೆರಿ ವಿಚಿತ್ರವಾಗಿ ಜಿನ್ ಚಾಕ್ ಅಂತ ಡ್ರೆಸ್ ಮಾಡ್ಕೊಂಡು ಹೋಗೋಣ. Because ಇದೆಲ್ಲ 90ಸಲ್ಲೆಲ್ಲ ಈ ಥರ ಟ್ರೆಂಡ್ ಬಂದಾಗ ಯಾರು "What is this boring" ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅದೇ ಥರ ಟ್ರೆಂಡ್ ಈಗ ವಾಪಸ್ ತರ್ತಾ ಇದ್ದಾರೆ with like very old school style outfit ಅಂತ. ಬಟ್ ನಾನು ಎಂಟ್ರಿಗೆ ಹಾಕೊಂಡಿದ್ದು ಅದೊಂದು ಸ್ಯಾಶ್ ಇತ್ತು. ಆ ಸ್ಯಾಶ್ ಅನ್ನೋದು ನಮ್ಮಲ್ಲಿ ಶಲ್ಯ, ನಾವೆಲ್ಲ ಇದು ಹಾಕೊಂತೀವಿ. ಬಟ್ ಸಿಕ್ಕಾಪಟ್ಟೆ ಇಂಡೋ ವೆಸ್ಟರ್ನ್ ವೈಬ್ ಕೊಡುತ್ತೆ ಅದು ಅಂತ, ಎರಡು ಮಿಕ್ಸ್ ಆಗಿರಲಿ ಅಂತ. ಈಗ ಗ್ರೀಕು, ರೋಮನ್ಸ್ ಕೂಡ ಈ ಥರದ್ದು ಹಿಂಗೆ ಹಿಂಗೆ ಬರ್ತಾ ಇತ್ತು ಅವ್ರ ಬಟ್ಟೆ. ಸೊ ಸೂಟ್ ಮೇಲೆ ಇದು ಹಾಕೋಣ, ಒಂದು ಫಾರ್ಮಲ್ಲು, ಅದ್ರ ಮೇಲೆ ಒಂದು ಇಂಡಿಯನ್ ಟಚ್ ಇರಲಿ ಅಂತ ಹೇಳ್ಬಿಟ್ಟು ಅದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಇದೆಲ್ಲ ಮಾಡ್ಕೊಂಡು ಹೋಗಿದ್ದು ನಾನು ಆ್ಯಕ್ಚುಲಿ. ಸೊ ಅದೊಂದು ತುಂಬ ಚೆನ್ನಾಗಿತ್ತು. Genuinely have to thank Chandan for it.
Okay. And I also have to say that ನಮಗೆ ಕ್ಯೂರಿಯಾಸಿಟಿ ಏನಪ್ಪಾ ಅಂದ್ರೆ, ಸೊ ಹೇಗೆ ಅಪ್ರೋಚ್ ಮಾಡ್ತಾರೆ ಬಿಗ್ ಬಾಸ್ ಅವರು, ಹೆಂಗ್ ಕಾಲ್ ಬಂದಾಗ ಹೇಗಿತ್ತು ನಿಮ್ ರಿಯಾಕ್ಷನ್? Because ಅದು ನಮಗೆ ಗೊತ್ತಿರಲ್ಲ. ಸೊ ಹೇಗಿತ್ತು ನಿಮ್ಗೆ ಫಸ್ಟ್ ಟೈಮ್ ಬಿಗ್ ಬಾಸ್ ಅನ್ಕೊಂಡಿದ್ರ ಬಿಗ್ ಬಾಸ್ ಹೋಗ್ಬೇಕು ಅಂತ? Because ನಿಮ್ ಕೊಲೀಗ್ಸ್ ಎಷ್ಟೊಂದ್ ಜನ ನೀವು ನೋಡಿರ್ತೀರಾ ಬಿಗ್ ಬಾಸ್ ನಲ್ಲಿ ಈ ಹಿಂದಿನ ಸೀಸನ್ಗಳಲ್ಲಿ.
So the thing is, ನಾನು ಯಾವತ್ತೂ ಯೋಚನೆ ಮಾಡಿರಲಿಲ್ಲ ಬಿಗ್ ಬಾಸ್ ಹೋಗ್ತೀನಿ ಅಂತ. Because ನಾನು ಬಿಗ್ ಬಾಸ್ ಶೋವಿನ ಫಾಲೋವರ್ ಅಲ್ಲ, ಫಾಲೋವರ್ ಇರಲಿಲ್ಲ ಮುಂಚೆ ನಾನು ಅಷ್ಟೇ. ಅಲ್ಲಿ ಇಲ್ಲಿ ಎಪಿಸೋಡ್ಸ್ ನೋಡ್ತಾ ಇದ್ದೆ ಕೆಲವೊಂದು, ಬಟ್ ಅದು ಬಿಟ್ಟರೆ ಸೋಷಿಯಲ್ ಮೀಡಿಯಾನಲ್ಲಿ ಮೀಮ್ಸ್ ಬರುತ್ತೆ, ಅದೆಲ್ಲ ನೋಡ್ತಾ ಇದ್ದೆ. ಬಟ್ ಈ ಬಿಗ್ ಬಾಸ್ ಅಂತ ಫಸ್ಟು ಇವ್ರು ಫೋನ್ ಮಾಡಿಬಿಟ್ಟು ಈ ಥರ ಬಿಗ್ ಬಾಸ್ ಇದೆ, ನಿಮ್ಮ the first person who called me said, ನಾನು ನಿಮ್ಮನ್ನು ತುಂಬ ವರ್ಷಗಳಿಂದ ಫಾಲೋ ಮಾಡ್ತಾ ಇದ್ದೆ, ನಿಮ್ಮ ಕಾಂಟೆಂಟ್ ತುಂಬ ಇಷ್ಟ, ನೀವು ಮಾತಾಡೋ ರೀತಿ ತುಂಬ ಇಷ್ಟ, so why don't you come be a part, ಏನೋ ಒಂದು ಮಾಡ್ಬೋದು ಬಿಗ್ ಬಾಸಲ್ಲಿ ತಲೆಹರಟೆ ಮಾಡ್ಬೋದು ಅಂತ. ನಾನು ಸರಿ ಓಕೆ ಗೋ ಫಾರ್ it ನೋಡೋಣ ಅಂತ, ಈಗ ಸದ್ಯಕ್ಕೆ ಏನು ಹೋಪ್ಸ್ ಇಲ್ಲ, ನಾನು ಟ್ರೈ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಸರಿ ಓಕೆ ವಾಟೆವರ್ ನಿಮ್ಮಿಷ್ಟ ಅಂತ ಹೇಳ್ಬಿಟ್ಟು ಅದು ಹೋಗ್ತಾ ಹೋಗ್ತಾ ಅದು ಆ್ಯಕ್ಚುಲಿ ಶಾರ್ಟ್ ಲಿಸ್ಟ್ ಮಾಡಿಬಿಟ್ಟು ಆ್ಯಕ್ಚುಲಿ ಫೈನಲೈಸ್ ಮಾಡಿಬಿಟ್ರು. I can't imagine, ನೂರಾರು ಜನರಲ್ಲಿ ನನ್ನ ಹೆಸರು ಫೈನಲೈಸ್ ಮಾಡಿದ್ರು, ಶಾರ್ಟ್ ಲಿಸ್ಟ್ ಮಾಡಿಬಿಟ್ಟು. ಅದೊಂದು ತುಂಬ ಖುಷಿಯಾದ ವಿಚಾರ ತುಂಬ ಜನರಿಗೆ. ಇನ್ಫ್ಯಾಕ್ಟ್ ಈ ಕಲರ್ಸಲ್ಲೂ ಅಷ್ಟೇ ತುಂಬ ಜನರಿಗೆ ನನ್ನ ಮೇಲೆ ಹೋಪ್ಸ್ ಇತ್ತು, ಈ ನನ್ನ ಮಗ ಫೈನಲಿಸ್ಟ್ ಹೋಗೋ ವ್ಯಕ್ತಿ, ಇಲ್ಲಿ ಕೂತ್ಕೊಳ್ಳೋ ಇವನಲ್ಲ, ನೀನು ಅದೇ ಹೇಳಿದ್ರು, ನೀನು ಗೆಲ್ತೀಯೋ ಇಲ್ವೋ ಗೊತ್ತಿಲ್ಲ, ಬಟ್ ಫೈನಲ್ಸ್ವರೆಗೂ ಹೋಗೇ ಹೋಗ್ತೀಯಾ, ಆ ಥರದ ವ್ಯಕ್ತಿ ನೀನು ಅಂತ. ಯಾಕೆ ಈ ಥರ ಆಯಿತು ಅಂತ ಸ್ವಲ್ಪ ನನಗೂ ಆ ಒಂದು ಗೊಂದಲ ಕಾಡ್ತಾ ಇದೆ. ಮೇ ಬಿ ನನ್ನ ಜೊತೆ ಇದ್ದಂತಹ ಜಂಟಿ ಕೂಡ ಅದರಲ್ಲಿ ಒಂದು ಕಾರಣ ಅಂತ ಹೇಳ್ಬೋದು.
ಬಟ್ ನೀವೇ ಸೆಲೆಕ್ಟ್ ಮಾಡ್ಕೊಂಡಿದ್ದು
ನಾನಲ್ಲ, ಅವ್ರು ಸೆಲೆಕ್ಟ್ ಮಾಡಿದ್ದು ನನ್ನ.
ಅಲ್ಲ, I mean ನಿಮ್ಮ ಜಂಟಿಯನ್ನ. ಹಾ, ಓ, ಅವ್ರು ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರು, ಅದೇ ಮುಳುವಾಯ್ತಾ?
ಹೌದು, ಅವ್ರು ನನ್ನ ಸೆಲೆಕ್ಟ್ ಮಾಡಿದ್ದು ಆನ್ the stage. ನಂಗೆ ಈಗಲೂ ಅನ್ಸುತ್ತೆ, ಅಂದರೆ ಅವ್ರು
ಬಟ್ ನಿಮ್ಗೆ ಆಪ್ಷನ್ ಇತ್ತಲ್ಲ, ಓಕೆ ಅನ್ಬೋದಿತ್ತು, ಇಲ್ಲ ಅಂದ್ರೆ ನೋ ಅನ್ಬೋದಿತ್ತಲ್ಲ, ಆಪ್ಷನ್ ಕೊಟ್ಟಿರ್ಲಿಲ್ಲ.
ನೋ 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 ಆಪ್ಷನ್ ಇಲ್ಲ, ಅವ್ರು ಸೆಲೆಕ್ಟ್ ಮಾಡಿದ್ದೇ ಹೋಗ್ಬೇಕಷ್ಟೇ, ಬೇರೆ ದಾರಿ ಇಲ್ಲ.
ಆಪ್ಷನ್ನೇ ಕೊಟ್ಟಿರ್ಲಿಲ್ಲ.
ಸೊ ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆ ಏನಾದರೂ ಪ್ರಶ್ನೆ ಕೇಳಿ ಅಂತ ಸುದೀಪ್ ಸರ್ ಕೇಳಿದ್ರು.
ಓಕೆ.
ಪ್ರಶ್ನೆ ನಾರ್ಮಲಿ ಅವ್ರ ಬಗ್ಗೆ ಅಥವಾ ನೀವು ಏನು ಹೆಂಗೆ ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ಬೋದು. ಇವರು ನನ್ನ ಸಾಧನೆ ಬಗ್ಗೆ ಯಾರಿಗಾದ್ರೂ ಗೊತ್ತಾ ಅಂತ. ನಾನಿದು ಕ್ರಿಂಜ್ ಕ್ರಿಂಜಾಗಿ ಡ್ಯಾನ್ಸ್ ಮಾಡೋದು, ಈ ವ್ಯಕ್ತಿ ಎಲ್ಲ ಹುಚ್ಚುಚ್ಚಂಗೆ ಮಾಡೋದೆಲ್ಲ ನೋಡಿದ್ದೀನಿ ವೀಡಿಯೋಸು, ಬಟ್ ಗೊತ್ತು ಸ್ವಲ್ಪ ವೆಯ್ಟ್ ಲಿಫ್ಟಿಂಗ್ ಇದೆಲ್ಲ ಮಾಡ್ತಾರೆ, ಗೊತ್ತು ವೆಯ್ಟ್ ಲಿಫ್ಟಿಂಗ್ ಇದೆಲ್ಲ ಮಾಡ್ತಾರೆ, ಸರಿ ನೀವು ಬರ್ತೀರಾ ನನ್ನ ಜೊತೆ ಅಂತ ಹೇಳ್ಬಿಟ್ರು. ಆ ಮೊಮೆಂಟಲ್ಲಿ ಸುದೀಪ್ ಸರ್ ನನ್ನ ನೋಡ್ಬಿಟ್ಟು ಇನ್ಸ್ಟೆಂಟ್ ಕರ್ಮ ಅಂದರೆ ಏನು ಗೊತ್ತಾ, ಇದೇ ಕಣೋ ಅಂತ ಹೇಳಿದ್ರು. ನಾ ಯಾಕೆ ಹಿಂಗೆ ಹೇಳ್ತಾರೆ ಇನ್ಸ್ಟೆಂಟ್ ಅಂಥದ್ದೇನು ಅಂತ, ಅಂದರೆ ಹುಚ್ಚುಚ್ಚಂಗೆ ಮಾಡೋದೆಲ್ಲ ನೋಡಿದ್ದೀನಿ, ಇನ್ಸ್ಟೆಂಟ್ ಕರ್ಮ ಅಂದರೆ ಏನು ಈ ವ್ಯಕ್ತಿನಲ್ಲಿ ಅಂಥದ್ದು ಏನಿದೆ ಅಂತ ನಂಗೆ ಅನಿಸ್ತು. ಆಮೇಲೆ ಒಳಗೆ ಹೋದ್ಮೇಲೆ ಗೊತ್ತಾಯ್ತು ಹೆಂಗೆ ಅದು ಬ್ಯಾಕ್ ರಿವರ್ಸ್ ಹೊಡಿತು ನನಗೆ ಅಂತ. ಅದೊಂದು ಬೇಜಾರಾಯ್ತು ನನಗೆ ಎಲ್ಲೋ ಒಂದು ಕಡೆ.
ಸೊ ತಾವ್ ಎಲ್ಲಾ ಸೌಂಡ್ಗಳನ್ನ ಕೇಳಿದ್ದೀರಾ, ಎಲ್ಲಾ ಸೌಂಡ್ಗಳನ್ನ ಟಾಲರೇಟ್ ಮಾಡಿದೀರಾ, ಬಟ್ ಒಂದು ಸೌಂಡ್ ಮಾತ್ರ ಜೀವ ಇರೋ ತನಕ ಮರೆಯಲ್ಲ.
100% ನನ್ನ ಕೆಲಸ ಇರೋದು ಸೌಂಡ್ಗಳ ಜೊತೆ, RJ ಆಗಿ ಮ್ಯೂಸಿಕ್ ಜೊತೆ ಡೀಲ್ ಮಾಡ್ತೀನಿ, ಬಟ್ ಆ ಒಂದು ಮ್ಯೂಸಿಕ್ ನನಗೆ ಆಗಲ್ಲ ಅಂತ. ಅದು ಹೈವೇನಲ್ಲಿ ಟ್ರಕ್ ಹೋದಾಗಲೂ ಆ ಥರದ ಸೌಂಡ್ ಬರಲ್ಲ, ನನ್ನ ಪಕ್ಕ ಇರುವಂಥ ಟ್ರಕ್ ಆ ಥರದ ಸೌಂಡ್ ಮಾಡ್ತು ಗುರ್ರ ಅಂತ ಮಾಡಿದಾಗ ಅದೆಲ್ಲ ಒಂದು ಕಡೆ ನನಗೆ ಅಯ್ಯೋ ಮಲ್ಗಕ್ಕೆ ಬಿಡು ಗುರು, ಇಡೀ ದಿನ ಕೆಲಸ ಮಾಡಿದೀವಿ, ಊಟ ಬೇರೆ ಇಲ್ಲ, ಈಗಾದ್ರೂ ನಿದ್ದೆ ಮಾಡಕ್ಕೆ ಬಿಡು ಅಂತ ಅಂತ ಗೊರಕೆ ಹೊಡೆದ್ರು. ಹೆವಿ ಸೀನ್ ಆಗ್ಬಿಡ್ತದ್ದು. ಅದು ಏನು ಮಾಡ್ತೀರಾ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಯ್ತು, ಜಂಟಿ ಬೇರೆ ಅಲ್ವಾ. ಸೊ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಲಗ್ತಾ ಇದ್ದೆ. ಬೆಳಗ್ಗೆ ತಿರ್ಗಾ ಎಬ್ಬಿಸ್ಬಿಡ್ತಾ ಇದ್ರು ಬಾತ್ರೂಮ್ಗೆ ಹೋಗಕ್ಕೆ ಅಂತ, because ಅದು ಕಟ್ಕೊಂಡೇ ಹೋಗ್ಬೇಕಲ್ಲ. ಸೊ ತುಂಬ ಓದಾಡ್ಬಿಟ್ಟೆ, ಎಲ್ಲೊಂದು ಕಡೆ ಕಟ್ಕೊಂಡು ಓದಾಡ್ಬಿಟ್ಟೆ ನಾನು ಅಂತ, literally on the show.
So actual ಅರಮನೆ ಸೆರೆಮನೆ ಆಗಿತ್ತು ತಮಗೆ.
ಸೆರೆಮನೆ ಕೆಲವೊಂದು ಜಾಗಗಳಲ್ಲಿ ಆಗಿತ್ತು.
ಕೆಲವೊಂದು ಜಾಗಗಳಲ್ಲಿ ಅರಮನೆನೇ ಆಗಿತ್ತು ಅದು. ಚೆನ್ನಾಗಿತ್ತು ಆ್ಯಕ್ಚುಲಿ, ತುಂಬ ಎಂಜಾಯ್ ಮಾಡಿದೆ. ಬಟ್ ಸರ್ಟನ್ ಪ್ಲೇಸಸ್ ಸೆರೆಮನೆ ಆಗಿತ್ತು, because ಇವ್ರನ್ನ ಕನ್ವಿನ್ಸ್ ಮಾಡೋದು ತುಂಬ ಕಷ್ಟ ಆಗ್ಬಿಡ್ತಾ ಇತ್ತು. ಆ ಮೋಟಿವೇಶನ್, ಆ ಫಿಲಾಸಫಿ ಪಾರ್ಟ್ ಎಲ್ಲ ಬಂದಾಗ ಒಂದಿನ ಎರಡು ದಿನ ಸರಿ, ಡೈಲಿ ಅದೇ ಕುಯ್ಯೋದು ಆಗಲ್ಲ. It gets very monotonous. ಮಾಡಿದ್ದೆ ಡೈಲಿ ಇದು ಮಾಡ್ತೀನಿ ಅಂತ. ಆ್ಯಂಡ್ ಅದು ಅವ್ರ ವ್ಯಕ್ತಿತ್ವನೂ ಅಲ್ಲ ಅನ್ಸುತ್ತೆ ನನಗೆ. ತುಂಬ ಸುಮ್ಮನೆ ಆ ಫೇಕ್ ಮಾಡುವಂಥದ್ದು ಬೇಕಿರಲಿಲ್ಲ ಅನ್ಸುತ್ತೆ.
ಓಕೆ, ಸೊ ತಾವು ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ತಕ್ಷಣ ಬಹಳಷ್ಟು ಕಂಟೆಸ್ಟೆಂಟ್ಗಳನ್ನ ನೋಡಿದ್ರಿ. ಸೊ ಏನ್ ಅನ್ನಿಸ್ತು ಅಟ್ that moment? ತಾವು ಸರ್ವೈವ್ ಆಗ್ತೀರಿ, ಒಂದು ರಫ್ ಆಗಿ ಥಾಟ್ ಬರುತ್ತಲ್ಲ, ಇಲ್ಲ ಹೆಂಗ್ ಗುರು ಇವ್ರಗಳ ಜೊತೆ ಅಂತ ಏನಾದ್ರು ಅನ್ನಿಸ್ತಾ?
ಏನಿಲ್ಲ, ನಂಗೆ ಆ್ಯಕ್ಚುಲಿ ನಂಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇತ್ತು ಹೋಗ್ಬೇಕಾದ್ರೆ. ನಾನು ಪಕ್ಕ ಏನೇ ಇದ್ರು ನಂಗೆ Cockroach Sudhi ಅವರೊಬ್ರು ಇರ್ತಾರೆ ಅಂತ ಗೊತ್ತಿತ್ತು ನನಗೆ. ಲಿಟ್ರಲಿ ಓಕೆ, ನಂಗೆ ಒಬ್ರು ಕಾಂಪಿಟೇಷನ್ ಇರೋದು ಮೋಸ್ಟ್ಲಿ Cockroach Sudhi ಅಂತ ಅನಿಸ್ತು. ಅವ್ರ ಜೊತೆ ಹೋಗಿ ನೋಡೋಣ ಯಾವ ಥರದ್ದು ಬಾಂಧವ್ಯ, ಯಾವ ಥರದ್ದು ಫ್ರೆಂಡ್ಶಿಪ್ ಬೆಳೆಯುತ್ತೆ, ಏನು ಮಾಡುತ್ತೆ ಅಂತ, ಏನಾಗುತ್ತೆ ಅಂತೆಲ್ಲ ನೋಡೋಣ ಅಂತಿದ್ದೆ. ಬಟ್ ಗೇಮೇ ಚೇಂಜ್ ಆಗ್ಬಿಡ್ತು ಅಷ್ಟರಲ್ಲಿ. ತುಂಬ very different things happen at the moment. ಹೋಗಿದೆ, ಕೆಲವು ಜನ ಫ್ರೆಂಡ್ಸ್ ಆಗ್ಬಿಟ್ರು, ಇಮಿಡಿಯೇಟಾಗಿ ಒಂದು ಸರ್ಕಲ್ ಫಾರ್ಮ್ ಆಗ್ಬಿಡ್ತು. ಆ ಸರ್ಕಲ್ ಒಳಗೆ ಯಾರನ್ನೂ ಬಿಟ್ಕೊಂಡಿಲ್ಲ. ಬಿಟ್ಕೊಳಕ್ಕೆ ನಾವು ಒಳಗೆ ಹೋಗಿ ಟ್ರೈ ಮಾಡಿದ್ರೆ ಆಗ್ತಾ ಇರಲಿಲ್ಲ. ಎಷ್ಟೋ ಸಲ ನಮ್ಮನ್ನ ಇಗ್ನೋರ್ ಮಾಡೋದು, ನಮ್ಮನ್ನ ರೆಸ್ಪಾಂಡ್ ಮಾಡದೆ ಇದು ಮಾಡೋದು, ಆಮೇಲೆ ನಾಮಿನೇಟ್ ಮಾಡಾದ್ಮೇಲೆ ನಮ್ಮ ಜೊತೆ ಮಾತಾಡ್ಸೋದು. ಸಿಕ್ಕಾಪಟ್ಟೆ ಆಟನ ತಲೆಯಲ್ಲಿ ಇಟ್ಕೊಂಡು ಯಾವ ಥರ ಆಟ ಆಡಬೇಕು ಅಂತ ಯೋಚನೆ ಮಾಡ್ಕೊಂಡ್ ಬಂದಿರುವಂಥ ವ್ಯಕ್ತಿಗಳು ಕೆಲವು ಜನ. ನಾವೆಲ್ಲ ಹೋಗ್ಬಿಟ್ಟು ನಮ್ದೇನಪ್ಪ ನಾವು ಮಾತಾಡೋದು ನಮ್ಮ ಕೆಲಸ, ಅಲ್ಲೋಗಿ ಮಾತಾಡ್ತೀವಿ, ನಾ ಸಕ್ಕದಾಗಿ ಮಾತಾಡ್ತೀನಿ, ಏನು ಬೇಕು ಏನು ಕೊಡ್ತೀರಾ ಮಾತಾಡ್ತೀವಿ, ಬಟ್ ಮುಖ ಕೊಡ್ದಂಗೆ ಹೇಳ್ತೀನಿ ಅಷ್ಟೇ ಅಂತ. ಕೆಲವೊಂದು ಜಾಗಗಳಲ್ಲಿ ಮುಖ ಕೊಡ್ದಂಗೆ ಹೇಳಿದ್ರೆ ಅದು ಏನು ಹೇಳೋದು, ನಾನೇ ನಿಮಗೆ ಹೇಳಬೇಕು, ನಾ ಇದೆಲ್ಲ ಮಾಡಿದ್ದೀನಿ, ನಾನು ಟೆಲಿಕಾಸ್ಟ್ ಬೇರೆ ಮಾಡಿಲ್ಲ, ಅವ್ರುಗಳು ದೊಡ್ಡ ಮನುಷ್ಯರು. ಸೊ ಈ ರೀತಿ ಮೇ ಬಿ ಎಲ್ಲೊಂದು ಕಡೆ ಇಂಟಿಮಿಡೇಟಿಂಗ್ ಫೀಲ್ ಆಗಿರ್ಬೋದು ನನ್ನಿಂದ. ಕೆಲವು ಜನ ಓಪನ್ ಅಪ್ ಆಗಿಲ್ಲ ಅಂತ ಬೇರೆ ಹೇಳಿದ್ರು. ಓಪನ್ ಅಪ್ ಆಗಬೇಕು ಅಂದರೆ ಯಾರಾದ್ರೂ ಮಾತಾಡ್ತಾ ಇರ್ಬೇಕಾದ್ರೆ ಕಿವಿಗಳು ಕೇಳಿಸ್ಕೋಬೇಕಲ್ಲ, ಕೇಳಿಸ್ಕೊಳ್ಳದೆ ಬರೀ ಹೇಳ್ತಾ ಇರುವಂತಹ ಬಾಯಿಗಳಿದ್ರೆ ಏನು ಮಾಡೋದು ಪ್ರಾಬ್ಲಮ್. ಹೇಳೋರು ಜಾಸ್ತಿ, ಕೇಳೋರು ಕಮ್ಮಿ ಅಲ್ಲಿ. That's the problem. ನಾನು RJ ಅನ್ನೋ ಕಾರಣಕ್ಕೆ ಎಲ್ಲರ ಮುಂದೆ ಕೂಗಕ್ಕಾಗಲ್ವಲ್ಲ, ಕೇಳಿಸ್ಕೊಳ್ರೋ ಇದೇ ನನ್ನ ಕತೆ ಅಂತ. ಅದು ನಮ್ಮ ಬಸಪ್ಪ ಅವ್ರು ಚೆನ್ನಾಗಿ ಮಾಡ್ತಾರೆ, ಅದು ನನ್ನ ಕೆಲಸ ಅಲ್ಲ.
ಸೊ ಅಟೆನ್ಷನ್ ಸೀಕಿಂಗ್ ಕಮ್ಮಿ ಮಾಡಿದ್ರಿ ಅಂತ ಹೇಳ್ತೀರಾ?
ಅಟೆನ್ಷನ್ ಸೀಕಿಂಗ್ ನಾನು ಮೋಸ್ಟ್ಲಿ ಮಾಡಲ್ಲ. ಅಟೆನ್ಷನ್ ಅನ್ನೋದು
ಅದೇ ಪ್ಲಸ್ ಪಾಯಿಂಟ್, ಅದು ಮಾಡಿದ್ರೇನೆ ಬಿಗ್ ಬಾಸ್ ಮನೇಲಿ ಉಳಿಬಹುದು ಅನ್ನೋದೇನಾದ್ರೂ ಇದೆಯಾ ನಿಮ್ಮ ಅಭಿಪ್ರಾಯ?
100% ನಿಜ.
ಹ್ಮ್ ಹ್ಮ್
ಅಫ್ಕೋರ್ಸ್ ಇಲ್ಲದೇ ಇರೋ ಕಾರಣಕ್ಕೆ ಜಗಳ ಆಡೋದು, ಸುಮ್ಮನೆ ಜೋರು ಮಾಡೋದು, ವಾಯ್ಸ್ ರೇಸ್ ಮಾಡೋದು, ಅದೆಲ್ಲ ತುಂಬ ಈಸಿಯಾಗಿ ಅಟೆನ್ಷನ್ ಸಿಗುತ್ತೆ.
ಹ್ಮ್
ನಾನು ಸುಮ್ಮನೆ ಇಲ್ಲಿ ನಿಮ್ಮ ಜೊತೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, ಹಿಂಗೆ ನಾನು ನಾರ್ಮಲಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಮಗ
ಏ ಯಾರು
ಅಂತ ಹೇಳಿದಾಗ ಎಲ್ಲರೂ ಅಟೆನ್ಷನ್ ಇಮಿಡಿಯೇಟಾಗಿ ನನ್ನ ಮೇಲೆ ಬರುತ್ತೆ ಅಲ್ವಾ? ಸೊ ಆ ರೀತಿ ಕೂಗಿದಾಗ ಅಟೆನ್ಷನ್ ಬಂದ್ಬಿಡುತ್ತೆ. ಬಟ್ ಏನಕ್ಕೆ ಅಟೆನ್ಷನ್ ಬರ್ತಾ ಇರೋದು? It should make sense. ಏನಕ್ಕೆ ಅಟೆನ್ಷನ್ ಸೆಳೀತಾ ಇರೋದು ನಿಮ್ಮ ಕಡೆಗೆ ಅಂತ. ಇನ್ನೊಬ್ರು ಮಾತಾಡ್ತಾ ಇದ್ರೆ ಅವ್ರ ಮಾತನ್ನ ಕಂಪ್ಲೀಟ್ ಮಾಡಕ್ ಬಿಡಿ, ಅದಾದ್ಮೇಲೆ ನೀವು ಮಾತಾಡಿ. ಇಲ್ಲ ನಂದೆಲ್ಲಿ ಇಡ್ಲಿ ಅಂತ ಎಲ್ಲರೂ ಬಂದ್ಬಿಡ್ತಾರೆ. ಅದೊಂದು ಪ್ರಾಬ್ಲಮ್ ನಂಗೆ ಎಲ್ಲೊಂದ್ ಕಡೆ, ಅದೊಂದು ಬೇಜಾರಾಗ್ಬಿಡ್ತು. I am not a contestant who deserves to come this soon ma'am. ಅದೊಂದು ಸಿಕ್ಕಾಪಟ್ಟೆ ಉರ್ದೋಗ್ಬಿಡುತ್ತೆ ಕೆಲವೊಂದ್ಸಲ. ಅದು ನನ್ನ ಜೊತೆ ಇದ್ದಂತಹ ಜಂಟಿಯಿಂದ ಕಾರಣನೋ ಅದು ಏನು ಕಾರಣನೋ ಗೊತ್ತಿಲ್ಲ, ಅಥವಾ ಫ್ರೆಂಡ್ ಸರ್ಕಲ್ ನಡುವೆ ನಾನು ನುಗ್ಗಕ್ಕಾಗಿಲ್ವೋ ಏನು ಪ್ರಾಬ್ಲಮ್ ಗೊತ್ತಿಲ್ಲ. ಎಲ್ಲಿದ್ನೋ ಇದ್ದಿದ್ದ ಜಾಗದಲ್ಲಿ ನಾನು ಒಳ್ಳೆ ಕಾಂಟೆಂಟ್ ಕೊಟ್ಟೆ. It's very sad ma'am, ಈ ರೀತಿ ಅವ್ರುಗಳು ನನ್ನ ಟ್ರೀಟ್ ಮಾಡಿದ್ದು.
ಬಟ್ ಈ ಮೊಮೆಂಟ್ ಅಲ್ಲಿ ಏನಾದ್ರು ನಾನು ರಾಂಗ್ ಡಿಸಿಷನ್ ಮಾಡ್ಬಿಟ್ನಾ ಅಂತ ಏನಾದ್ರು ಅನ್ಸ್ತಿದ್ಯಾ?
ರಾಂಗ್ ಡಿಸಿಷನ್ ಮಾಡೋಕ್ಕೆ ನಂಗೆ may be
Getting into Bigg Boss ಒಪ್ಕೊಂಡಿದ್ದು ಏನಾದ್ರು ರಾಂಗ್ ಡಿಸಿಷನ್ ಅನ್ನೋದು ಅಂತ ಆತರ ಏನ್ ಅನ್ಸಿಲ್ಲ?
ಇಲ್ಲ ಇಲ್ಲ, I think ಬ್ರಿಲಿಯಂಟ್ ವೇದಿಕೆ, ಅದ್ಭುತವಾದಂಥ ಪ್ಲ್ಯಾಟ್ಫಾರ್ಮು ಇಷ್ಟೆಲ್ಲ ಕೊಡ್ತಾ ಇದೆ ನನಗೆ.
ನಂಗೆ ಅವ್ರ ಬಗ್ಗೆ ಏನು ಗಮನ, ಅವ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ ನನಗೆ. ಅಂದರೆ ಅವ್ರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, ಸೆಲೆಕ್ಟ್ ಎಲ್ಲ ಮಾಡಿ ತುಂಬ ಕಷ್ಟಪಟ್ಟು. ಅದು ಈಸಿ ಟೀಮ್ ಅಲ್ಲ, ಅದು ಸಾವಿರಾರು ಜನ ಕೆಲಸ ಮಾಡ್ತಾರೆ ಬಿಹೈಂಡ್ ಒನ್ ಶೋ. 18 ಜನ ಅಲ್ಲಿ ಒಳಗಿರೋದು, ಆಚೆ ಸಾವಿರಾರು ಜನ camera, mike, set, spot boys, task managers, ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಕೆಲಸ ಮಾಡ್ತಾರೆ. ಜೆನ್ಯೂನ್ಲಿ ಆ್ಯಕ್ಚುಲಿ ಒಳ್ಳೆ platform, great platform to be in, because ಎಷ್ಟೋ ಜನ ಅವ್ರ ಕೆಲಸ ಎಲ್ಲ ಬಿಟ್ಟು 9:30 ಕುತ್ಕೊಂಡು ಆ ಶೋ ನೋಡ್ತಾರೆ. ಅಂದಮೇಲೆ it is a most watched show, of course ನೋಡ್ತಾರೆ ಜನ. ಸೊ ಅದಕ್ಕೋಸ್ಕರ ಆದರೂ ಇರಬೇಕು ಆ ಕಾರ್ಯಕ್ರಮದಲ್ಲಿ. ನಮ್ಮ ಕಲೆ, ನಮ್ಮ ಹೆಸರು ಬೆಳಿಬೇಕು ಅಂದರೆ ಆ ಕಾರ್ಯಕ್ರಮ ಅದ್ಭುತವಾದಂಥ ಪ್ಲಾಟ್ಫಾರ್ಮ್ ಯಾರಿಗೇ ಆಗಿರಲಿ. ನಾಳೆ ನಿಮಗೆ ಕಾಲ್ ಬಂದರೆ ನೀವು 100% ಹೋಗ್ತೀರಾ, because ಎಲ್ಲೊಂದು ಕಡೆ ನಿಮಗೂ ಆ ಹೆಸರು ಬೇಕು. ಆ ಹೆಸರು ಇಟ್ಕೊಂಡು ನೆಕ್ಸ್ಟ್ ನಾನು ಏನು ಮಾಡಬಹುದು ಲೈಫಲ್ಲಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. So I think is a brilliant PR ಈ ಕಾರ್ಯಕ್ರಮ ಮಾಡೋದು. ಬಟ್ ಆ PR ನಂಗೆ ವರ್ಕೌಟ್ ಆಗಿಲ್ಲ ಅಷ್ಟೇ.
ಬಟ್ ನೀವು ಸುದೀಪ್ ಸರ್ನ ಫಸ್ಟ್ ಡೇ ಮಾತಾಡಿಸಿದಾಗ ಬಿಗ್ ಬಾಸ್ ಶೋ ಏನಕ್ಕೆ ಏನ್ ಅನ್ನಿಸ್ತು ಅಂತ ಕೇಳಿದಾಗ ನೀವೊಂದ್ ಹೇಳಿದ್ರಿ ಲೋ IQ cringe show ಅಂತ ಹೇಳಿ, ಅದೇನಾದ್ರೂ ಮುಳುವಾಯ್ತು ಅಂತ ತಮಗನಿಸ್ತದ್ಯಾ ಅಟ್ this moment?
ನಾನು ಅವ್ರಿಗೆ ಹೇಳಿದಾಗ ಆ ಅಭಿಪ್ರಾಯ ಜೆನ್ಯೂನ್ ಆಗಿತ್ತು, ನಾನು ಸುಳ್ಳು ಹೇಳಕ್ಕೆ ಇಷ್ಟ ಇರಲಿಲ್ಲ. ಅವ್ರಿಗೆ ಇದ್ರ ಬಗ್ಗೆ ಮುಂಚೆ ಗೊತ್ತಿರಲಿಲ್ಲ, ಸ್ಟೇಜ್ ಮೇಲೆ ಅವ್ರಿಗೆ ಗೊತ್ತಾಗಿತ್ತು ಇದ್ರ ಬಗ್ಗೆ. ಸುಮ್ಮನೆ ಕೇಳಿದ್ರು ಟ್ರೋಲ್ ಮಾಡಿದ್ಯಾ ಅಂತ. ನಾನು ಇಲ್ಲ, ಆ್ಯಕ್ಚುಲಿ ರೇಡಿಯೋನಲ್ಲಿ ಹೇಳಿದ್ದೀನಿ, it's a cringe show, because ನಾನು ಕೆಲವೊಂದು ಎಪಿಸೋಡ್ ನೋಡಿದ್ದೀನಿ, ಇದೆಲ್ಲ ನೋಡಿದಾಗ ಕ್ರಿಂಜ್ ಅನಿಸ್ತು ನನಗೆ. ಆ್ಯಂಡ್ I genuine ಆಗಿ I want to be honest, ನಂಗೆ ಸುಳ್ಳು ಹೇಳಕ್ಕೆ ಇಷ್ಟ ಇಲ್ಲ, ಕ್ರಿಂಜ್ ಅನಿಸ್ತು, ಲೋ IQ ಅನಿಸ್ತು, ಅದೇ ಹೇಳಿದೆ ಅಂತ. ಅದಕ್ಕೆ ಅವ್ರು ಕಾಲು ಎಳೆದ್ರು, ರೋಸ್ಟ್ ಮಾಡಿದ್ರು ಅವ್ರದ್ದೇ ಆದಂಥ ಸ್ಟೈಲಲ್ಲಿ. ಆಮೇಲೆ ಒಂದು ಇನ್ಸ್ಟೆಂಟ್ ಕರ್ಮ ಬೇರೆ ಬಂತು, ನನ್ನ ತಲೆ ಬಂದು ಸಿಕ್ಕಾಕೊಂಥದ್ದು, ಅದೆಲ್ಲ ನಡೀತು. ಬಟ್ ಅಲ್ಲಿ ಹೋಗಿ ಆಟ ಆಡಿದಾಗ ಅದು ಸ್ವಲ್ಪ ಡಿಫ್ರೆಂಟು, ಯಾಕಂದರೆ ಅಲ್ಲಿ ಊಟ ಇರಲ್ಲ, ನಿದ್ದೆ ಇರಲ್ಲ. ಅಲ್ಲಿ ನಾನು ಆಟ ಆಡ್ತಾ ಇದ್ದೀನಿ. ಸೊ ಇಲ್ಲಿ TV ನೋಡೋದಕ್ಕೂ ಅಲ್ಲಿ ಹೋಗಿ ಆಟ ಆಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಬಟ್ ಅಂಥ ಆಟದಲ್ಲೂ ತುಂಬ ಓವರ್ ಆ್ಯಕ್ಟಿಂಗ್ ಮಾಡುವಂಥ ವ್ಯಕ್ತಿಗಳನ್ನ ನೋಡ್ಬಿಟ್ಟು ಈ ನನ್ನ ಮಕ್ಕಳು ಕ್ರಿಂಜ್ ಅನ್ಸ್ತು ನನಗೆ ಅಷ್ಟೇ.
ಓಕೆ, ಸೊ ಆಚೆಗಡೆಯಿಂದ ಕೂಡ ನೀವು ನೋಡಿದ್ರಿ ಬಿಗ್ ಬಾಸ್ ನ, ಒಳಗಡೆ ತಾವೇ ಕಂಟೆಸ್ಟೆಂಟ್ ಆಗಿ ಕೂಡ ಹೋಗಿದ್ರಿ, ಏನ್ ಡಿಫ್ರೆನ್ಸ್ ಇವಾಗ ಅನ್ನಿಸ್ತಾ ಇದೆ?
ನಾನು ಶೋ ಬಗ್ಗೆ ಏನು ಮಾತಾಡ್ತಾ ಇಲ್ಲ.
ನೀವು ಆಚೆಗಡೆ ಅಂದ್ಕೊಂಡಿದ್ದಕ್ಕೂ ಒಳಗಡೆ ಹೋದಾಗ್ಲೂ ಏನಾದ್ರೂ ಚೇಂಜಸ್ ಆಗಿದ್ಯಾ ನಿಮ್ಮ ಪ್ರಾಸ್ಪೆಕ್ಟಿವ್ ನಲ್ಲಿ?
ಫೇಕ್ ಆಗಿರಬೇಕು, ಫೇಕಾಗಿ ಮಾತಾಡಬೇಕು, ಮುಖ ಕೊಡ್ದಂಗೆ ಮಾತಾಡಂಗಿಲ್ಲ, ಬರಲ್ಲ, ರೆಸ್ಪಾನ್ಸಸ್ ಬರಲ್ಲ.
ಶುಗರ್ ಕೋಟೆಡ್ ಆಗಿರ್ಬೇಕು.
ಶುಗರ್ ಕೋಟೆಡ್ ಆಗಿರಬೇಕು, ಶುಗರ್ ಕೋಟೆಡ್ ಆಗೇ ಮಾತಾಡಬೇಕು. ಎಲ್ಲಿ ಶುಗರ್ ಕೋಟಿಂಗ್ ಮಾಡಬೇಕು ಅಲ್ಲಿ ಶುಗರ್ ಕೋಟಿಂಗ್ ಮಾಡಬೇಕು. ಅದಾದ್ಮೇಲೆ ಹಿಂದೆ ಹೋಗ್ಬಿಟ್ಟು ಸ್ವಲ್ಪ ಬಿಚ್ಚಿಂಗು ಮಾಡಬೇಕಲ್ಲ ಬೇರೆಯವ್ರ ಬಗ್ಗೆ, ಬೇರೆಯವ್ರ ಬಗ್ಗೆ ಅವ್ರ ಬೆನ್ ಹಿಂದೆ ಮಾತಾಡಬೇಕಲ್ಲ. ಸೊ ಅದು ಇದೆ.
ಓಕೆ, ಸೊ ತಾವು ನೋಡಿದಂತಹ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಸಿಕ್ಕಾಪಟ್ಟೆ ಮಾಸ್ಕ್ ಹಾಕೊಂಡೇ ಇದ್ದಾರೆ ಇನ್ನು ಅಂತ ಅನ್ಸೋದು ಯಾರು?
ಅದೇ Ashwini Gowda.
ಓಕೆ, ಮಾಸ್ಕ್ ಹಾಕಿದ್ದಾರೆ. ಸೊ
ಬಂದಿದ್ದ ದಿನಾನೇ ಗೊತ್ತಾಯ್ತು, ಬಂದಿದ್ದು ಸೆಕೆಂಡ್ ಡೇನು ಏನೋ.
ಬಂದಿದ್ದೆ ನನಗೆ. ಸೊ ಯಾರು ಜೆನ್ಯೂನ್ ಆಗಿ ಆಟ ಆಡ್ತಿದ್ದಾರೆ, ಹೇಗಿದೇನೋ ಹಾಗೆ ಇದ್ದಾರೆ ಅನ್ನೋರು ಯಾರು ಅನ್ನಿಸ್ತು?
ಪಾಪ Mallamma, so sweet, she is very sweet.
Okay,
ಅವ್ರಿಗೆ ಗೊತ್ತಿಲ್ಲ ಈ ಆಟದಲ್ಲಿ ಹಿಂಗೆಲ್ಲ ಇರುತ್ತೆ ಅಂತ. ಅಂದರೆ ಟಾಸ್ಕ್ ಎಲ್ಲ ಸೂಪರಾಗಿ ಮಾಡ್ತಾರೆ, ಸ್ವೀಟ್ ಹಾರ್ಟು. ಬಟ್ ಅಲ್ಲಿ ಉಳ್ಕೋಬೇಕು ಅಂದರೆ ಈ ಥರದ ನರಿಗಳಾಗಿರ್ಬೇಕು ಕೆಲವೊಂದ್ಸಲ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರು ಪಾಪ ಅನ್ಸುತ್ತೆ ಅವ್ರು ನೋಡಿದಾಗ.
ಡ್ರಾಮಾ ಕ್ವೀನ್ ಯಾರು
ಡ್ರಾಮಾ ಕ್ವೀನ್
ಅಥವಾ ಡ್ರಾಮಾ ಕಿಂಗ್?
Drama king Abhishek for sure.
Hmm hmm
Drama queen Ashwini.
hmm Ashwini ಗೌಡನ ಇಲ್ಲ Ashwini Gowda ಅಂತ ಹೇಳ್ತೀರಾ.
Ashwini ಅಂದರೆ Gowda, Ashwini Gowda.
ಓಕೆ. ಹಾಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಿದಾಗ ಎಷ್ಟೊಂದ್ ಜನಕ್ಕೆ ಬಿಗ್ ಬಾಸ್ ಕಾಲ್ ಬಂದಿದೆ, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಆಗಿ ನಾನು ಹೋಗ್ತಿದ್ದೀನಿ ಅಂದ ತಕ್ಷಣ ಬಹಳಷ್ಟು ರೀತಿಯ ಕ್ರೇಜಿ ಥಿಂಗ್ಸ್ ನ ಮಾಡ್ಕೊಂಡು ಹೋಗಿರ್ತಾರೆ. ಸೊ ತಾವು ಆ ಥರದ್ದು ಏನಾದ್ರು ಮಾಡಿದ್ರಾ?
ಕ್ರೇಜಿ ಥಿಂಗ್ಸ್ ಎಲ್ಲ ಏನು ಮಾಡ್ಕೊಂಡು ಹೋಗಿಲ್ಲ. I think crazy things happen to me. ಅಂದರೆ ನನ್ನ ಲೈಫಲ್ಲಿ ನಾರ್ಮಲಿ ನಾನು, ಅಪ್ಪ, ಅಮ್ಮ, ಅಣ್ಣ ಅಷ್ಟೆಲ್ಲ ಪ್ರಾಪರಾಗಿ ಮೀಟ್ ಮಾಡೋದು, ಒಟ್ಟಿಗೆ ಕುತ್ಕೊಳ್ಳೋದು, ಆ ಥರದ್ದೆಲ್ಲ ಮಾಡ್ತಾ ಇರಲಿಲ್ಲ. ನಮ್ಮ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ನಾವು ನಮ್ಮ ನಮ್ಮ ಜಾಗಕ್ಕೆ ಹೋಗ್ತಾ ಇದ್ವಿ, ಬ್ಯುಸಿ ಇರ್ತಾ ಇದ್ವಿ. ಬಟ್ ಈ ಒಂದು ಶೋ ಯುನೈಟೆಡ್ <clears throat> my family. ಎಲ್ಲರೂ ಒಟ್ಟಿಗೆ ಬಂದು ನಿಂಗೆ ಬಟ್ಟೆ ಬೇಕಾ, ನಿಂಗೆ ಅದು ಬೇಕಾ, ನಿಂಗೆ ಇದು ಬೇಕಾ ಅಂತ ಒಟ್ಟಿಗೆ ಬಂದು ಎಲ್ಲರೂ ಬಂದು ಕುತ್ಕೊಂಡ್ರು. ಸಿಕ್ಕಾಪಟ್ಟೆ ಸಪೋರ್ಟ್ ಇತ್ತು. ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಕಷ್ಟ ಆಗ್ಬಿಡುತ್ತೆ ಆ ಶೋನಲ್ಲಿ. ಯಾರಾದರೂ ಹೆಲ್ಪ್ ಬೇಕೇ ಬೇಕು, ನಿಮಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಸೊ ಆ ರೀತಿ ಫ್ಯಾಮಿಲಿಯಿಂದ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಕ್ತು. I think ಪಡ್ಕೊಂಡಿದ್ದೀನಿ ಕೆಲವೊಂದು ವಿಷಯಗಳು, ಕಳ್ಕೊಂಡೆ, ಒಂದು ಗ್ರೇಟ್ ಆಪರ್ಚುನಿಟಿ ಕಳ್ಕೊಂಡೆ. ಕೆಲಸ ಗಿಲ್ಸ ಎಲ್ಲ ಬಿಟ್ಟು ತುಂಬ ದೊಡ್ಡ ಹೆಸರು ಮಾಡಬೇಕು ಅಂತ ಬಂದು ಕನಸುಗಳನ್ನ ಕಟ್ಕೊಂಡ್ ಬಂದಿದ್ದೆ. ಏನು ಮಾಡ್ತಾರೆ, ಕೆಲವೊಂದ್ಸಲ ಜಂಟಿಗಳು ಅಂತ ಕಟ್ಬಿಟ್ರೆ ಅದು ಸಿಕ್ಕಾಕೊಂಡ್ಬಿಡ್ತೀವಿ, ಅದು ಬೇತಾಳನ್ ಥರ ಇರ್ಬೋದು ನನ್ನ ಪಕ್ಕದಲ್ಲೇ. ಸೊ ಕಳ್ಕೊಂಡೆ ಕೂಡ ಎಷ್ಟೋ ವಿಷಯಗಳನ್ನ, ಬಟ್ ಪಡ್ಕೊಂಡಿದ್ದು ಇದೆ. I can't ಲೈ, ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಪಡ್ಕೊಂಡಿದ್ದೀನಿ. ಇವತ್ತು ಇಲ್ಲಿ ಬಂದು ನಿಮ್ಮ ಜೊತೆ ಮಾತಾಡ್ತಾ ಇರೋದು ಪಡ್ಕೊಂಡಿದ್ದೆ ma'am. So honestly, but maybe genuine ಆಗಿರೋರಿಗೆ ಅಲ್ಲಿ ಜಾಗ ಇಲ್ಲ ಅನ್ಸುತ್ತೆ, ಕಳಿಸ್ಬಿಟ್ರು. ಓಕೆ, ಇರಲಿ, it's okay.
But ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನ ಶೋಕೇಸ್ ಮಾಡುವಂತಹ ಪ್ಲಾಟ್ಫಾರ್ಮ್ ಬಿಗ್ ಬಾಸ್. ಬಟ್ ಹಾಗಾದ್ರೆ ಜೆನ್ಯೂನ್ ಆಗಿರೋರ್ನ ಕಳ್ಸಿಬಿಡ್ತಾರೆ ಅಂದ್ರೆ ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತಿದ್ದೀರಿ?
ನಿಜವಾದ ವ್ಯಕ್ತಿತ್ವ ಅನ್ನೋದು ಕಷ್ಟ. ನಿಜವಾದ ವ್ಯಕ್ತಿತ್ವನ ಶೋಕೇಸ್ ಮಾಡಬೇಕು ಅಂದರೆ ಆ ನಿಜವಾದ ವ್ಯಕ್ತಿತ್ವ ಫೇಕ್ ಆಗಿದ್ರೆ ಶೋಕೇಸ್ ಮಾಡ್ಬೋದು ಚೆನ್ನಾಗಿ.
ಹ್ಮ್ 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 ಹ್ಮ್
ಆ ನಿಜವಾದ ವ್ಯಕ್ತಿತ್ವ ಜೆನ್ಯೂನ್ ಆಗಿದ್ರೆ ಆಗಲ್ಲ ಮೋಸ್ಟ್ಲಿ.
ಸೊ ಇಷ್ಟು ದಿನ ಅಂದ್ರೆ ಒಂದ್ ವಾರ ಇದ್ರಿ ತಾವು. ಸೊ ನಿಮ್ಗೇನಾದ್ರೂ ಯಾರು ನೆಕ್ಸ್ಟ್ ಎಲಿಮಿನೇಟ್ ಆಗ್ತಾರೆ ಅಂತ ಕೇಳಿದ್ರೆ ಯಾರ ಹೆಸರು ತಗೋತೀರಿ?
ಮೋಸ್ಟ್ಲಿ ಜಾನ್ವಿ ಅನ್ಸುತ್ತೆ.
ಜಾನ್ವಿ. ಯಾಕೆ?
ಆಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ, ನೋಡದೆ ಗೊತ್ತಾಗುತ್ತೆ ಫಸ್ಟು. ಅಂದರೆ ನನ್ನ Karibasappa ಅವ್ರು ಕಂಪೇರ್ ಮಾಡಿದ್ರೆ ಅವ್ರು ಇನ್ನೂ ಕಮ್ಮಿ. ಅವ್ರು ಇನ್ನೂ ಕೆಲವು ಜನ ಇದ್ದಾರೆ ಮಾತಾಡೋದೇ ಇಲ್ಲ, ನಮ್ಮ ಬೇರೆ ವಿಷಯಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ, ಅವ್ರುಗಳು ಇನ್ನೂ ಮಾತಾಡೋದೇ ಇಲ್ಲ. ಬಟ್ ಇನ್ನೂ ಕಾಣಿಸ್ಕೊಂತಾ ಇದ್ದಾರೆ, ಏನು ಮಾಡ್ದೇನೆ ಸುಮ್ಮನೆ ಬಂದು ಎಷ್ಟೋ ಇದರಲ್ಲಿ ಎಷ್ಟೋ ಸೀನ್ಗಳಲ್ಲಿ ಸ್ಲೋ ಮೋಷನ್ ವಾಕು ಅದೆಲ್ಲ ಟೆಲಿಕಾಸ್ಟ್ ಮಾಡ್ತಾರೆ ಅದೆಲ್ಲ. ನಾವು ಮಾತಾಡೋದು ಟೆಲಿಕಾಸ್ಟ್ ಮಾಡಿಲ್ಲ ನಾವು. ನಂದು ಮಾತ್ರ OTT ಪ್ಲಾಟ್ಫಾರ್ಮಿಗೆ ಸೈನ್ ಮಾಡಿದ್ರು ಏನೋ ಗೊತ್ತಿಲ್ಲ ಇವ್ರುಗಳು. So no ma'am, it's very sad.
Okay,
ನಾನು ಬೇಜಾರು ಮಾಡ್ಕೊಂಡು ಮಾತಾಡ್ತಾ ಇರೋದು.
that I know.
It's just very ಇನ್ನೇನು ಖುಷಿಗೆ ನನ್ನ ಕರೆದ್ರು ಅಂತ ಗೊತ್ತಿಲ್ಲ, ತುಂಬ ಬೇಜಾರಾಗುತ್ತೆ. Ma'am, let me show you something.
Yeah, please.
ಮ್ಯಾಮ್. ಸೊ ಇಲ್ಲಿಂದ ಸ್ವಲ್ಪ ಜೋರಾಗಿ ಓದಿ ಮ್ಯಾಮ್, ಇದೆಲ್ಲ ಟ್ವೀಟ್ಸ್ ಬಂದಿದ್ದು, ರೈಟ್ ಸ್ವೈಪ್ ಮಾಡ್ಕೊಂಡು ಹೋಗ್ತಾರೆ ma'am.
I think RJ Amit will return to bbk12 at any time, I guess. Sure, sure, top 5. Okay. He is too mature for Bigg Boss, meaning to say he had no opportunity to speak up. More screen space was obtained by these ladies and Gilli, in my opinion. It's maker's loss ಅಂತ ಕಳ್ಸಿದ್ದಾರೆ. Okay, if Amit doesn't return. Okay, ಅಮಿತ್ಗೆ cringe fest, low IQ show ಅಂದಿದ್ದಕ್ಕೆ ಕರ್ಸಿ 1 ವೀಕ್ಗೆ ಗೇಟ್ ಪಾಸ್ ಕೊಟ್ಬಿಟ್ರ? ಇದು ನನ್ನ ಪ್ರಶ್ನೆನೂ ಆಗಿತ್ತು. But contestants present there proving him right. Amit ಇರ್ಬೇಕಿತ್ತು. Oh, there so many messages ಬಂದಿತ್ತು.
ಇದೆಲ್ಲ ನಾನು ಕೆಲವೊಂದು ಸ್ಕ್ರೀನ್ ಶಾಟ್ಸ್ ಯಾರೋ ಕಳಿಸಿದ್ದು, ಬಟ್ ಟ್ವಿಟರಲ್ಲಿ ಬ್ರಿಂಗ್ ಅಮಿತ್ ಬ್ಯಾಕ್ ಅನ್ನುವಂಥ ಒಂದು ಹ್ಯಾಶ್ ಟ್ಯಾಗ್ ಎಲ್ಲ ಆಗ್ತಾ ಇದೆ. It's just so much love ma'am, genuine ಆಗಿ.
ಅಲ್ಲ, ಎಕ್ಸ್ಪೆಕ್ಟ್ the unexpected ಟೀಮಲ್ಲೇ ಹೋಗ್ತಾ ಇರೋದು. ನಾಳೆ ದಿನ ನಿಮ್ಗೆ ಕಾಲ್ ಮಾಡಿದ್ರು ಆಶ್ಚರ್ಯ ಪಡ್ಬೇಕಾಗೇನಿಲ್ಲ. ಆ ಥರದ್ದೇನಾದ್ರೂ ಆಪರ್ಚುನಿಟಿ
ಕಾಲ್ ಮಾಡಿದ್ರೆ ಖಂಡಿತ ಹೋಗ್ತೀನಿ, ಅಫ್ಕೋರ್ಸ್ ಹೋಗ್ತೀನಿ. ಬಟ್ ಹೋದಾಗ
ಯಾವ ಈ ಅಮಿತ್ನಲ್ಲಿ ಈ ಹಿಂದೆ ನಾವು ಒಂದು ವಾರದಲ್ಲಿ ಅಮಿತ್ನ ಏನ್ ಕಂಡಿದ್ವಲ್ಲ, ಆ ಅಮಿತಲ್ಲಿ ಏನ್ ಚೇಂಜಸ್ ಇರುತ್ತೆ ಮಕ್ಕಸ್ ಮಾಡಿ?
ಮುಖವಾಡಗಳನ್ನ ಬಯಲು ಮಾಡ್ತೀನಿ ಅಷ್ಟೇ, ಅದ್ರ ಬಗ್ಗೆ ಮಾತಾಡ್ತೀನಿ, ಸ್ವಲ್ಪ ಸೀರಿಯಸ್ ಆಗಿ ಮುಖಕ್ಕೆ ಹೊಡೆದಂಗೆ ಮಾತಾಡ್ತೀನಿ. ಅಷ್ಟರಲ್ಲಿ ಅವರು ಸ್ವಲ್ಪ ಟ್ರೈನ್ ಆಗಿರ್ತಾರೆ, ನಾನು ಸ್ವಲ್ಪ ಟ್ರೈನ್ ಆಗಿರ್ತೀನಿ. ಹೋಗಿ ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡಬೇಕೋ ಅಲ್ಲಿ ಕೊಟ್ಬಿಟ್ಟು ಬರ್ತೀನಿ. I think I genuinely ಅದೊಂದು ನಾನು ಸೈಲೆಂಟ್ ಆಗಿದ್ದೆ, ಮನುಷ್ಯತ್ವ ಅಂದ್ಕೊಂಡಿದ್ದೆ, ಬೆಲೆ ಇಲ್ಲ ಮನುಷ್ಯತ್ವಕ್ಕೆ. ಎಂಥ ದೊಡ್ಡ ಪ್ಲ್ಯಾಟ್ಫಾರ್ಮ್ ಇದ್ರೂ ಬೆಲೆ ಇಲ್ಲ, ಫೇಕ್ ಆಗಿ
ಯಾರು ಆಕ್ಚುಲಿ ಅಟ್ಟ ವೇಸ್ಟ್ ಕಂಟೆಸ್ಟೆಂಟ್ ಅಂತ ನಿಮ್ಗೆ ಏನಾದ್ರು ಅನ್ಸೋದಾದ್ರೆ?
ಅಟರ್ ವೇಸ್ಟಾ
ಏ ಬೇಡಿತ್ತಪ್ಪ ಇವ್ರು ಬಿಗ್ ಬಾಸ್ ಶೋಗೆ ಸುಮ್ನೆ ಕರ್ಕೊ ಬಂದಿದ್ದಾರೆ ಅಂತ ಅನ್ಸಿದ್ ಯಾರು?
Karibasappa.
ಓಕೆ, ನಿಮ್ ಪಾರ್ಟ್ನರ್. ಸೊ ಅವರಿಂದಾನೇ ಆಚೆ ಕೂತಿದ್ದೀನಿ ಅನ್ನೋದು ಇದೆ ತಮಗೆ.
ಇಲ್ಲಾಂದರೆ ಒಂದು 2 ವಾರ ಮುಗಿಸ್ಕೊಂಡ್ ಬರ್ತಿದ್ದೆ ಇಲ್ಲಿ.
ಸೊ ಫೈನಲಿಸ್ಟ್ ಆಗಿ ಇರ್ತಿದ್ದೆ ನಾನು ಅನ್ನುವಂಥ ಹೋಪ್ಸ್ ನಿಮಗೆ ಜಾಸ್ತಿ ಇತ್ತಾ?
ಇತ್ತು, ಹೋಪ್ಸ್ ಇತ್ತು.
ಇತ್ತು, ಆ ಕಾನ್ಫಿಡೆನ್ಸ್ ಇತ್ತು.
Because ನಾನು ಸೈಲೆಂಟ್ ವ್ಯಕ್ತಿ ಅಲ್ವೇ ಅಲ್ಲ. ಈಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಒಂದು 9 ಇಂಟರ್ವ್ಯೂಗಳು ಮುಗಿಸಿದ್ದೀನಿ ಇದಕ್ಕಿಂತ ಮುಂಚೆ. ಆ ಬೆಂಕಿ, ಆ ಜೋಶ್ ನನ್ನಲ್ಲಿ ಇನ್ನೂ ಇದೆ. ಅಲ್ಲಿ ಆ ಬೆಂಕಿ ಇದ್ರ ಡಬಲ್ ಇತ್ತು. ಸೊ ಅಫ್ಕೋರ್ಸ್ ಕಾನ್ವರ್ಸೇಷನ್ಸು ಇದೆಲ್ಲ ಮಾಡ್ತಾನೆ ಇದ್ದೆ. I don't understand ಯಾಕೆ ಟೆಲಿಕಾಸ್ಟ್ ಮಾಡಲ್ಲ, ಯಾಕೆ ಇದು ಮಾಡಲ್ಲ ಅನ್ನೋದು ಬೇಜಾರಾಗುತ್ತೆ. ಟೆಲಿಕಾಸ್ಟ್ ಮಾಡದೆ ಹೆಂಗೆ ಇಷ್ಟು ಜನ ಟ್ವೀಟ್ ಮಾಡ್ತಾರೆ ನೀನು ಚೆನ್ನಾಗಿ ಆಡ್ದೆ ಅಂತ? ನನ್ನ ನೋಡದೆ ಎಷ್ಟು ಜನ ಹೆಂಗೆ ಟ್ವೀಟ್ ಮಾಡಿಬಿಡ್ತಾರೆ ಹೇಳ್ರಪ್ಪ. So it just makes no sense ma'am.
So big ಬಾಸ್ಗೆ ತಾವಿಲ್ದೇ ಇರೋದು ಲಾಸ್ ಇಲ್ಲ, ತಮಗೆ ಬಿಗ್ ಬಾಸ್ ಇಲ್ದೇ ಇರೋದು ಲಾಸ್ ಅನ್ನಿಸ್ತಿದ್ಯಾ?
ನನಗೆ ಜೆನ್ಯೂನ್ ಆಗಿ ಬಿಗ್ ಬಾಸ್ ಇಲ್ಲದೆ ಇರೋದು ಲಾಸು, ತುಂಬ ದೊಡ್ಡ ಲಾಸು ಅಂತ ನನಗೆ ಫಸ್ಟ್ ಫೀಲಿಂಗ್ ಇತ್ತು. ಬಟ್ ಈಗ ಬರ್ತಾ ಇರುವಂತಹ ಪ್ರೀತಿ, ಈಗ ಬರ್ತಾ ಇರುವಂತಹ ಮೆಸೇಜ್ಗಳು ನೋಡ್ತಾ ನಂಗೆ I genuinely feel ಆ ಶೋನು ಒಬ್ಬ ಒಳ್ಳೆ ಅಭ್ಯರ್ಥಿನ ಕಳ್ಕೊಂತು ಅಂತ. ಮಾಡ್ಕೊಳ್ಳಿ, ಈಗ ಮಾಡ್ಕೊಳ್ಳಿ ಅದೇ ಓವರ್ ಆ್ಯಕ್ಟಿಂಗು. ಬಟ್ಲು ತೊಳೆದಿಲ್ಲ ಅಂತ ಅವ್ನು ಕೂಗ್ತಾನೆ, ಇವನು ಸಾರ್ ಸುಮ್ನಿರಿ ಸಾರ್ ಬೇಡ ಸಾರ್ ಅಂತ ಸತೀಶ್ ಅವ್ರು ಮಾಡೋದು ಮಾಡಿ 100 ಕೋಟಿ 50 ಕೋಟಿ ನಾಯಿ, ಅದೇ ಸಿಂಪತಿ ಕಾರ್ಡು ಇವ್ರು ನೀವು ಒಬ್ರನ್ನ ಹಿಡ್ಕೊಂಡು ಅಯ್ಯೋ ರಿಯಾಲಿಟಿ ಶೋನ ಸೀರಿಯಲ್ ಮಾಡಬಾರ್ದು ಅನ್ಸುತ್ತೆ ಕೆಲವೊಂದ್ಸಲ.
Okay okay fine. ನಿಜವಾಗ್ಲೂ ಎಷ್ಟೊಂದು ಕಾಂಪ್ಲಿಕೇಟೆಡ್ ವಿಷಯಗಳನ್ನ ಮಾತಾಡಿದ್ವಿ. ಬಿಗ್ ಬಾಸ್ ಮನೆ ಒಳಗೆ ಹೇಗಿದೆ ಅಂತ ಆಚೆಗಡೆ ನೋಡಿದವ್ರಿಗೆ ನೀವು ಹೇಳಿದ್ರಿ, ಶೋಕೇಸ್ ಮಾಡಿದ್ರಿ, ಏನಾಯ್ತು, ತಾವು ಮಾತಾಡಿದಂಥ ಮಾತುಗಳು ಟೆಲಿಕಾಸ್ಟ್ ಆಗಿಲ್ಲ, ಅದು ಬೇಜಾರು ತಂದಿದೆ ಅಂತ ಕೂಡ ಹೇಳಿದ್ರಿ. Let us switch to a fun part. So ಡೈರೆಕ್ಟಾಗಿ ಎಲ್ಲರೂ ಕೇಳ್ತಾರೆ ಯಾರು ಇವ್ರು ಹೇಗೆ ಇವ್ರು ಹಾಗೆ ಅಂತ. ಬಟ್ ನಾನು ನೀವು RJ ಆಗಿರೋದ್ರಿಂದ ಮ್ಯೂಸಿಕ್ ಪ್ಲೇ ಮಾಡೋದು ನಿಮ್ಮ ಡೈಲಿ ರುಟೀನ್. ಸೊ ಒಂದೊಂದು ಮ್ಯೂಸಿಕ್ಗೆ ನಿಮ್ಮ ತಲೆಯಲ್ಲಿ ಒಬ್ಬೊಬ್ಬರು ವ್ಯಕ್ತಿ ಓಡ್ತಿರ್ತಾರೆ ಅನ್ನೋದು ನನಗೆ ಗೊತ್ತು. So I will try my best to sing and bear my voice.
Please please ma'am.
Yeah, ನಾ ಹಾಡು ಹಾಡ್ತೀನಿ, ಯಾರು ಅದಕ್ಕೆ ಸೂಟ್ ಆಗ್ತಾರೆ ಅಂತ ಹೇಳ್ತಾ ಹೋಗ್ಬೇಕು.
Yes ma'am.
ಹುಡುಗಿರಂದ್ರೆ ಡೇಂಜರ್ ಅಪ್ಪೋ, ಹುಷಾರಾಗಿರಪ್ಪೋ, ಯಾರಿಗೆ ಹೇಳ್ತೀರಾ?
<laughs> Ashwini Gowda.
Ashwini Gowda. Okay. ಯಾಕೆ ಹಿಂಗಾಡ್ತೀಯೇ ನನ್ ಯಾಕೆ ಹಿಂಗ್ ಕಾಡ್ತೀಯೇ, ತಗೋಬಾ.
Spandana.
Spandana. So the most cutest ಅಂತನಾ?
ಹೌದು,
ಓಕೆ, ಹಾಗಾದ್ರೆ ಒಂದ್ ಸ್ವಲ್ಪ ದಿನ ಇದ್ದಿದ್ರೆ ಹಾರ್ಟ್ ಸಿಂಬಲ್ ಎಲ್ಲ ಬರ್ತಿತ್ತು ಪ್ರೋಮೋದಲ್ಲಿ ಪಕ್ಕ.
ಬರ್ತಿತ್ತು ಬರ್ತಿತ್ತು, ಆಗಲೇ ಬಂದಿತ್ತು. ನಾನು ಹೇಳಿದ್ದೆ ಕೂಡ, ವ್ಯಕ್ತಪಡಿಸಿದ್ದೆ ಕೂಡ.
ಹ್ಮ್ ಹ್ಮ್
ಟೆಲಿಕಾಸ್ಟ್ ಆಗಿಲ್ಲ ಮ್ಯಾಮ್, ಸಾರಿ, ಲೈವಲ್ಲಿತ್ತು.
ಹ್ಮ್
ಸೊ ನಾನು ಹೇಳಿದ್ದೆ ಕೂಡ ಅವ್ರಿಗೆ.
ಹೌದಾ? Don't worry baby ಚಿನ್ನಮ್ಮ, ಯಾರಿಗೆ ಹೇಳ್ತೀರಿ?
ಅದು ಸ್ವಲ್ಪ ಚೇಂಜ್ ಮಾಡಿಬಿಟ್ಟು don't worry baby Mallamma.
<laughs> Okay, the next, if you come today it's too early, if you come tomorrow it's too late, ಯಾರಿಗೆ?
ಜಾನ್ವಿಗೆ.
ಜಾನ್ವಿಗೆ. ಬಿಡಬೇಡ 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 ಅನ್ನೋದು ಯಾರಿಗೆ ಹೇಳ್ತೀರಾ?
ಕಾವ್ಯ ಗಿಲ್ಲಿಗೆ ಬಿಡಬೇಡ,
ಬಿಡಬೇಡ, ಯಾಕೆ ಬಿಡಬಾರ್ದು?
ಅದು ಇಲ್ಲದೆ ವರ್ಕೌಟ್ ಆಗಲ್ವಲ್ಲ.
ಓಕೆ, ಕಾವ್ಯ ಗಿಲ್ಲಿನ್ ಬಿಡಬೇಡ ಅಂತ. ಓಕೆ ಓಕೆ. ಬಾರೆ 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 ಬಜಾರಿ, ಯಾರಿಗೆ? ಯಾರು ಬಜಾರಿ? ಆಕ್ಚುಯಲ್ ಬಜಾರಿ.
ಆ್ಯಕ್ಚುಲಿ ನಿಜವಾದ ಬಜಾರಿ Ashwini Gowda ಅವರೇ, ಟಾಪಲ್ಲಿರೋದು ಅವರೇ.
ಹ್ಮ್ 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 ಟಾಪಿಗೆ ಹೋಗೋರು ಅವರೇನಾ?
ಅದು ಬಿಟ್ಟು ಇರ್ಬೋದು, ವೆರಿ ಸ್ಮಾರ್ಟ್, ಆಟ ಗೊತ್ತಿದೆ, ಹೋಗ್ಬೋದು.
ಇರಬಹುದು. ಓಕೆ. ಹ್ಮ್ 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 ಹೋಗ್ಬೋದು. ಸೊ ಬಂದರೋ ಬಂದರೋ ಬಾವ ಬಂದರೋ, ಯಾರು?
ಸತೀಶ್ ಕ್ಯಾಡಮಮ್ಸ್
ಓಕೆ,
ಬಾವ ತುಂಬ ಜೋರಿದ್ದಾರೆ, ಜೋರಿದ್ದಾರೆ, ಗೊತ್ತು ಆಟ ಹೆಂಗಾಡೋದು, ಸುಮ್ಮನೆ ಡೌ ಮಾಡ್ಕೊಂಡು ಹೆಂಗೆ ಆಟ ಆಡ್ಬೋದು ಅಂತ ಗೊತ್ತು.
ಜೋರಿದ್ದಾರೆ. ಹ್ಮ್ ಹ್ಮ್
ಸುಳ್ಳು ಹೇಳೋದ್ರಲ್ಲೂ ಕಾನ್ಫಿಡೆನ್ಸ್ ಬೇಕು I think. ತುಂಬ ಸಲ ಕಾನ್ಫಿಡೆಂಟ್ ಆಗಿ ಕಣ್ಣಲ್ಲಿ ಕಣ್ಣಿಟ್ಬಿಟ್ಟು, ನೀವು ನಂಬಲ್ಲ, 100 ಕೋಟಿ ಮನೆ ಇದೆ ನಂದು, I am not kidding, ಇಲ್ಲೇ ಪಕ್ಕದ ರೋಡಲ್ಲಿ 100 ಕೋಟಿ ಮನೆ ಇದೆ ಅಂದ್ಬಿಟ್ಟು ಸೈಲೆಂಟ್ ಆಗಿ ಕೂತ್ಕೊಂಡಾಗ ಅದಕ್ಕೆ ಸ್ವಲ್ಪ ಧೈರ್ಯ ಬೇಕು.
ಹೌದು. ಹ್ಮ್
ಆ ಧೈರ್ಯನ ಮೆಚ್ತೀನಿ ನಾನು ಕೆಲವೊಂದ್ಸಲ.
ಹ್ಮ್ ಹ್ಮ್ ಹ್ಮ್
ಸುಳ್ಳು ಹೇಳೋಕ್ಕೂ ಧೈರ್ಯ ಬೇಕು ಅಂತ.
ಓಕೆ, ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ.
Karibasappa ಆಗ್ಬಿಡಿದೆ, ಟ್ರೋಲ್ ಆಗ್ಬಿಡಿದೆ ಅದು.
ಕರಿ ಸೊ ಅವ್ರ ಜೊತೆ ಇದ್ದದಕ್ಕೆ ನಿಮ್ಗೂ ಅದು ಅಡ್ವಾಂಟೇಜ್ ಆಯ್ತಾ ಟ್ರೋಲು?
ಇಲ್ಲ, ಕೆಲವೊಂದು ಜಾಗಗಳಲ್ಲಿ ನಾನು ಅವ್ರ ಕಾಲು ಎಳೆದಿದ್ದೀನಿ. ಕೆಲವೊಂದು ಜಾಗಗಳಲ್ಲಿ ಅವ್ರು ಏನೋ ಒಂದು ಹಾಡೋದು ಏನಾದ್ರು ಮಾಡಿದಾಗ ನಾನು ರಿಯಾಕ್ಷನ್ ಎಲ್ಲ ತೋರಿಸ್ಬಿಟ್ಟು ಅದು ಮಾಡಿದ್ದಾರೆ, ಅಪ್ಪ ಇವನ್ ಕಷ್ಟ ಅರ್ಥ ಆಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ಆ ಥರದ್ದು ಇದೆಲ್ಲ ಮಾಡಿದ್ದಾರೆ. ಕಷ್ಟ ಅರ್ಥ ಮಾಡ್ಕೊಂಡ್ರಲ್ಲ ಅಷ್ಟು ಸಾಕು ಅಂತ. So I think he is also someone who enjoys trolls. ಮಾಡಲಿ, ಟ್ರೋಲ್ ಆಗಲಿ ಅಂತ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಅದೇ ಬೇಕಿತ್ತು ಅನ್ಸುತ್ತೆ.
ಸೊ what next Amit ಅವರೇ?
ತುಂಬ ದೊಡ್ಡ ಶಾಕಲ್ಲಿದ್ದೇನೆ ಇನ್ನು ನಾನು ಸದ್ಯಕ್ಕೆ. ಈ ಶೋ ಬಿಟ್ಟು ಆಚೆ ಬಂದಿದ್ದು, ಇನ್ನೂ ಇರಬೇಕಿತ್ತು ಅಂತ ಇದ್ದಿದ್ದು. ಬಟ್ ಇನ್ನೂ ಜಾಸ್ತಿ ವಿಜುವಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕಾಣಿಸ್ಕೊಳ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ರೇಡಿಯೋ ಅನ್ನೋದು ಬ್ಯಾಕಪ್, ಒಂದು ಕಂಫರ್ಟ್ ಝೋನು ಇರುತ್ತೆ. ಬಟ್ ಜಾಸ್ತಿ ಕಂಫರ್ಟ್, I mean ಜಾಸ್ತಿ ವಿಜುವಲ್ ಆಗಿ ರೆಪ್ರೆಸೆಂಟ್ ಮಾಡೋಣ ಇನ್ಮೇಲಿಂದ ಅಂತ ಈ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಮೋಸ್ಟ್ಲಿ ಟೆಲಿವಿಷನ್ ಅಥವಾ ಬೇರೆ ಸಿನಿಮಾ ಅಥವಾ ಯಾವುದೋ ಒಂದು ಸ್ಕ್ರೀನಲ್ಲಿ ಕಾಣಿಸ್ಕೊತೀನಿ ಮೋಸ್ಟ್ಲಿ.
ಓಕೆ, ಸೊ ಈ ಬಿಗ್ ಬಾಸ್ ಮನೆಗೆ ಬರೋರು ಪಾಪ್ಯುಲರ್ ಆಗ್ಬೇಕು ಅಂತ ಬರ್ತಾರೆ, ಜನ ಗುರುತಿಸ್ಬೇಕು ಅಂತ ಬರ್ತಾರೆ, ಜನ ಅಪ್ರಿಶಿಯೇಟ್ ಮಾಡ್ಬೇಕು ಅಂತ ಬರ್ತಾರೆ. ಸೊ ನೀವು ಫಸ್ಟ್ ಕಂಟೆಸ್ಟೆಂಟ್, ಎಲಿಮಿನೇಟ್ ಆಗಿರುವಂತಹ ಕಂಟೆಸ್ಟೆಂಟ್ ಆದ್ರೂ ತಮಗ್ ಬಂದಿರುವಂತಹ ಮೆಸೇಜ್ಗಳು, ಟೆಕ್ಸ್ಟ್ಗಳು, ತಮಗ್ ಬರ್ತಾ ಇರುವಂತಹ ಲೈಕ್ ಪ್ರಶಂಸೆಗಳು ಆಲ್ರೆಡಿ ಜನ ಗುರುತಿಸಿದ್ರಲ್ವಾ?
ಗುರ್ತು ಹಿಡ್ದಿದ್ದಾರೆ. ನಾನು ಎಷ್ಟೋ ಜನ ಫಸ್ಟ್ ವೀಕಲ್ಲೇ ಆಚೆ ಬಂದಿದ್ದಾರೆ.
ಇಷ್ಟ ಆದ್ರಿ.
ಫಸ್ಟ್ ವೀಕಲ್ಲೇ ಎಷ್ಟೋ ಜನ ಆಚೆ ಬಂದಿದ್ದಾರೆ. ಆ್ಯಂಡ್ I don't know ಈ ಲೆವೆಲ್ ಪ್ರೀತಿ ಬಂತು ಯಾವ ಥರ ಏನೋ ಗೊತ್ತಿಲ್ಲ ನನಗೆ. ಬಟ್ ಒಂದು ವಾರದಲ್ಲಿ ಇಷ್ಟು ಪ್ರೀತಿ ಬಂದಿದ್ರೆ ಇನ್ನೇನು ಬೇಕಿಲ್ಲ, ಇದಕ್ಕಿಂತ ಇನ್ನೇನು ಬೇಕಿಲ್ಲ ನನಗೆ.
ಇನ್ನೊಂದ್ ಬೇಕಿತ್ತು, ಸ್ಪಂದನ ಮಿಸ್ ಆದ್ರು, ಬಟ್ ಆಚೆ ಬಂದಾಗ ಸಿಗ್ತಾರಲ್ಲ, ಸಿಗ್ತಾರೆ.
ಆಚೆ ಬಂದಾಗ ಸಿಗ್ತಾರೆ, ಸಿಗ್ತಾರೆ. ಜೋಕ್ ಮಾಡೋದಪ್ಪ ಪಾಪ, ಅವ್ರ ಅಪ್ಪ ಅಮ್ಮ ಹುಡ್ಕೊಂಬಂದು ಹೊಡಿತಾರೆ. ಇಲ್ಲ ಇಲ್ಲ, ಜೆನ್ಯೂನ್ಲಿ ಅಂದರೆ ಸಿಕ್ಕಾಪಟ್ಟೆ ಸ್ವೀಟ್ ಹುಡುಗಿ, ವೆರಿ ಕ್ಯೂಟ್, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿಸ್ತಾರೆ. ಅಂದರೆ ಅವ್ರು ಮಾತಾಡೋ ಆ ಒಂದು ಶೈಲಿ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಒಂದು ಕಾರಣಕ್ಕೆ ತುಂಬ ಇಷ್ಟ ಅವರು ಅಂದರೆ ನನಗೆ ತುಂಬ ಇಷ್ಟ. ಬಟ್ ಸುಮ್ಮನೆ ಒಂದು ಕ್ರಶ್ ಅನ್ನೋದು ಎಲ್ರಿಗೂ ಆಗುತ್ತಲ್ಲ ಹುಡುಗರು, ನಾವೆಲ್ಲ ಏರಿಯಾ ಹುಡುಗರು, ಎಲ್ಲೋದ್ರೂ ಲೈಟಾಗಿ ಕ್ರಶ್ ಇದೆಲ್ಲ ಆಗುತ್ತೆ. ಆ ಲವ್ ಎಲ್ಲ ತುಂಬ ಹೆವಿ ಆದ ಇದು ಕ್ರಶ್.
ಕ್ರಶ್. ಸೊ ಕ್ರಶ್ ಆಗುವಂತ ಕಂಟೆಸ್ಟೆಂಟ್ ಅಂದ್ರೆ ಅವ್ರೊಬ್ರೇ ಅಂತೀರಾ?
ಹೌದು ಹೌದು, ನನ್ನ ಅರ್ಥ ಮಾಡ್ಕೊಂಡ್ರು ಅವರು, ಅಷ್ಟು ಸಾಕು ನನಗೆ.
ಅವ್ರೊಬ್ರೇ. ಎಸ್, ಸಾಕು. ಓಕೆ, ಸೊ ಈಗ ಏನಾದ್ರು ನಿಮ್ಗೆ ನೋಡುವಂತ ಕಂಟೆಸ್ಟೆಂಟ್ಗೆ ವೋಟಿಂಗ್ ಮಾಡೋ ಆಪ್ಷನ್ ಕೊಟ್ರೆ ಅವ್ರಿಗೇನಾ, ಇಲ್ಲ ಯಾರಾದ್ರು ಬೇರೆ ಕಂಟೆಸ್ಟೆಂಟ್ ಏ ಇಲ್ಲ ಇವ್ರಿಗೆ ವೋಟ್ ಮಾಡ್ಬೇಕು ಅಂತ, because genuine ಇದ್ದಾನೆ ಅಂತ ಅನ್ನೋದು?
ಆ್ಯಕ್ಚುಲಿ ಮ್ಯಾಮ್, ನಾನು ಯೋಚನೆ ಮಾಡಿಲ್ಲ ಯಾರಿಗೆ ವೋಟ್ ಮಾಡೋದು ಅಂತ. Because ಪ್ರತಿ ವಾರ ವ್ಯಕ್ತಿತ್ವ ಚೇಂಜ್ ಆಗ್ತಾನೇ ಇರುತ್ತೆ, ಬೇರೆ ಬೇರೆ ಕಲರ್ಸ್ ಬರ್ತಾನೆ ಇರುತ್ತೆ ಎವ್ರಿ ವೀಕು. ಸೊ ಈ ವೀಕು ನಾನು ನೋಡ್ಬೇಕಾ ಅಂತಲೇ ಯೋಚನೆ ಮಾಡ್ತಾ ಇದ್ದೀನಿ. Because ನನಗೆ ನೋಡಿದಾಗ it might traumatise me. ಛೇ, ನಾನು ಇರಬೇಕಿತ್ತು ಅನ್ನೋದು, ಆ ಒಂದು ಕೊರಗೋದು ಜಾಸ್ತಿ ಆಗಿಬಿಡುತ್ತೆ ಅನ್ಸುತ್ತೆ, ಭಯ ಆಗುತ್ತೆ. ಸೊ ಮೇ ಬಿ ನಾನು ಸದ್ಯಕ್ಕೆ ಯಾರನ್ನೂ ಯಾರಿಗೆ ವೋಟ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿಲ್ಲ. ಬಟ್ ಮೇ ಬಿ ಡಿಸೈಡ್ ಮಾಡಬೇಕು ಅಂದರೆ ನೆಕ್ಸ್ಟ್ ಎಂಟೈರ್ ವೀಕ್ ನೋಡಿಬಿಟ್ಟು ಅದ್ರ ಬೇಸಿಸ್ ಮೇಲೆ ಫೇರಾಗಿ ವೋಟ್ ಮಾಡೋಣ ಅಂತ. ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ನಾನು ಸಪೋರ್ಟ್ ಮಾಡ್ತೀನಿ, I like this person ಅಂತಲ್ಲ, ಆಟದಲ್ಲಿ ಆ್ಯಸ್ ಆಡಿಯನ್ಸ್ ನಾನು ನೋಡ್ಬಿಟ್ಟು ಫೇರಾಗಿ ವೋಟ್ ಮಾಡೋಣ ಅಂತ.
ಸೊ ಕೊನೆಯದಾಗಿ ಟೆಲಿಕಾಸ್ಟ್.
ಟೆಲಿಕಾಸ್ಟ್ ಆದರೆ ಅದು
<laughs>
ಹ್ಯಾಶ್ಟ್ಯಾಗ್ ಟೆಲಿಕಾಸ್ಟ್ ಆದರೆ ನಾ.
ಓಕೆ, ಸೊ ಒಟ್ನಲ್ಲಿ ಒಂದು ಬೇಸರ ಅಂತೂ ಇದೆ, ಆ ಬೇಸರ ಜೊತೆಗೆ ಖುಷಿ ಕೂಡ ಇದೆ. Because ಬಹಳಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ತಮ್ಮ ಪಾರ್ಟಿಸಿಪೇಟ್ ಮಾಡ್ರು ಅಂತ. ಒಂದಷ್ಟು ಇದ್ದಂಥ ಒಂದು ವಾರದಲ್ಲಿ ಇಷ್ಟು ಮಟ್ಟದ ರೆಕಗ್ನಿಷನ್ ಆಗಿರ್ಬೋದು, ಇಷ್ಟು ಮಟ್ಟದ ಪ್ರಶಂಸೆ ಆಗಿರ್ಬೋದು, ಬಹಳ ಕಷ್ಟ. Because ಪಾಸಿಟಿವ್ಕಿನ್ನ ನೆಗೆಟಿವ್ಗಳು ಜಾಸ್ತಿ ಆಚೆ ಬರುವಂಥ ಶೋನೇ ಬಿಗ್ ಬಾಸ್. ಬಟ್ ತಮ್ಮದು ಪಾಸಿಟಿವ್ ಥಿಂಗ್ ಬಂದಿದೆ.
ಕರೆಕ್ಟ್, ಹೌದು.
ಒಂದು ಕ್ವೆಶ್ಚನ್, ಏನೋ ಒಂದು ನೆಗೆಟಿವ್ ಇಂದ ನಾನು ಬಿಗ್ ಬಾಸ್ ಇಂದ ಆಚೆ ಬಂದು ಕುತ್ಕೊಂಡಿದ್ದೀನಿ ಅನ್ನೋದಾದ್ರೆ ಯಾವ ನೆಗೆಟಿವ್ ಅಂತ ಅನ್ಕೊಳ್ಳಿ?
ಈ ಸ್ವಲ್ಪ ಹೊತ್ತಿಂದ ಇಂಟರ್ವ್ಯೂ ಮಾಡಿದ್ರಲ್ಲ, ಆ ನೆಗೆಟಿವ್ ನನ್ನ ಜೊತೆ ಕಟ್ಕೊಂಡ್ಬಂದಿದ್ದು ಮೋಸ್ಟ್ಲಿ.
ಓಕೆ. ಸೊ ಜಂಟಿ ಅನ್ನೋ ಕಾನ್ಸೆಪ್ಟೇ ನಿಮಗೆ ಹುಳು ಆಯ್ತು ಒಟ್ಟಾರೆ. ಸೊ ಯಾವ ಒಂದು ಪಾಸಿಟಿವ್ ಇಂದ ಬಿಗ್ ಬಾಸ್ ಮನೇಲಿ ಇದ್ದದ್ದಕ್ಕೆ ಇಷ್ಟೊಂದು ಟೆಕ್ಸ್ಟ್ಗಳು, ಇಷ್ಟೊಂದು ಪ್ರಶಂಸೆಗಳು ಬರ್ತಿದೆ?
ಆಟಾಡಿಸ್ದೆ, ಮನಸ್ಫೂರ್ತಿ ಮಾತಾಡಿಸ್ದೆ. ನನ್ನ ಜೊತೆ ಮಾತಾಡಿದ್ ಕಮ್ಮಿ ಅಂತ ಹೇಳ್ತಾರೆ, ಬಟ್ ನನ್ನ ಜೊತೆ ಎಷ್ಟು ಮಾತಾಡ್ಸಿದ್ರು ಖುಷಿ ಖುಷಿಯಾಗಿ ಮಾತಾಡ್ಸಿದ್ರು, ಮನೋರಂಜಿಸ್ದೆ, ಹಾಡು ಡೆಡಿಕೇಟ್ ಮಾಡಿದೆ, ಸಾಂಗ್ಸ್ ಹಾಡಿದೆ, ಡ್ಯಾನ್ಸ್ ಮಾಡಿದೆ, ಫ್ಲರ್ಟ್ ಮಾಡಿದೆ. ತುಂಬ ತುಂಬ ಇದೆ ಪಾಸಿಟಿವ್ಸು, ತುಂಬ ಇದೆ. ನೆಗೆಟಿವ್ಸ್ ಕಮ್ಮಿ, ಪಾಸಿಟಿವ್ಸ್ ಜಾಸ್ತಿ.
ಸೊ ಒಟ್ನ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಈ ತರ ಏನೇನೋ ಮಾಡ್ಬೇಕು ಅನ್ನೋಂತ ಆಲೋಚನೆ ಇಟ್ಕೊಂಡು ಹೋಗಿಲ್ಲ, ಅಲ್ಲಿ ಬಂದಂತ ಇನ್ಸ್ಟಂಟ್ ಆಗಿ ಬಂದದ್ದು.
ಮೋಸ್ಟ್ಲಿ ಸ್ಪಾಂಟೇನಿಯಸ್ ಆಗಿ ನಾನು ಮಾತಾಡೋದು. ನನ್ನಲ್ಲಿ ಏನಾದರೂ ಚೇಂಜ್ ಮಾಡ್ಕೋಬೇಕು ಅನ್ಸಿದಾಗ ನನ್ನಲ್ಲಿ ಏನು ಚೇಂಜ್ ಮಾಡ್ಕೊಳ್ಳೋದು ಬೇಕಿಲ್ಲ. ನಿಜವಾಗ್ಲೂ ನಂಗೆ ಜೆನ್ಯೂನಾಗಿ ಕೋಪ ಬಂದರೆ ಕೋಪ ಬರುತ್ತೆ, ಜೆನ್ಯೂನಾಗಿ ಬಂದರೆ ಬರುತ್ತೆ. ಸುಮ್ಮನೆ ಏನಕ್ಕೆ ಕೋಪ ಮಾಡ್ಕೋಬೇಕು? ಸೊ ಅದು I think it's very random, it's not worth it.
Okay, so ಬಹಳ ಖುಷಿ ಆಯ್ತು ತಮ್ಮೊಟ್ಟಿಗೆ ಮಾತಾಡಿ.
Thank you ma'am, ನಿಮ್ಮ ಜೊತೆ ಕೂಡ.
ಆಕ್ಚುಲಿ ನಿಮ್ಮನ್ನ ನಾವು ಬಿಗ್ ಬಾಸ್ ಮನೆಯಲ್ಲಿ ಬಹಳಷ್ಟು ನೋಡ್ತೀನಿ. ನಾನು ಅನ್ಕೊಂಡಿದ್ದೆ, ಪರ್ಸ್ನಲಿ ನಾನು ಅನ್ಕೊಂಡಿದ್ದೆ, ಒಳ್ಳೆ ಕಂಟೆಸ್ಟೆಂಟ್ ಏನೋ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂದ್ರೆ. ನಂಗೂ ಕೂಡ ಬೇಜಾರಾಯ್ತು ತಾವು ಆಚೆ ಬಂದಿದ್ದು. But you have a great future, because ಎಷ್ಟೊಂದು ಜನ ತಮ್ಮನ್ನ ರೆಕಗ್ನೈಸ್ ಮಾಡಿದ್ದಾರೆ. ಅಫ್ಕೋರ್ಸ್ ನೀವು ರೆಕಗ್ನೈಸ್ ಪರ್ಸನಾಲಿಟಿನೇ, ಬಟ್ ಈಗ ಜಾಸ್ತಿ ಜನ ಮೆಚ್ಚಿದ್ದಾರೆ.
ಹೌದು, thank you ma'am, thank you. ತುಂಬ ಖುಷಿ ಆಗುತ್ತೆ. ಇದೇ ರೀತಿ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲೂ ಕಾಣಿಸ್ಕೊತೀನಿ, ಬಟ್ ಕಾಣಿಸ್ಕೊಂಡಾಗ ಅಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಸೊ ಅದೊಂದು ಚೇಂಜ್ ಮಾಡ್ತೀನಿ ನಾನು ಇನ್ಮೇಲಿಂದ. ಸೊ thank you ma'am, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿಸ್ಬಿಟ್ಟು. Very sweet, very kind of you. Interviews ಎಲ್ಲ ನಾನು ಆ ಕಡೆಯಿಂದ ಮಾಡಿರೋದು ಮ್ಯಾಮ್, ಈ ಕಡೆಯಿಂದ ಇಂಟರ್ವ್ಯೂಸ್ ಎಲ್ಲ ಕೊಟ್ಟಿರೋದೆಲ್ಲ ಅಭ್ಯಾಸ ಇಲ್ಲ ನನಗೆ. ಕೋಪದಲ್ಲಿದ್ದೀನಿ, ಆ ಫ್ಲೋ ಅಲ್ಲಿ ಹೋಗ್ತದೆ.
ಆ ಸೀಟ್ ಹೇಗಿದೆ? ಆ ಸೀಟ್ ಹೇಗಿದೆ?
ಚೆನ್ನಾಗಿದೆ, ಬಟ್ ಸದ್ಯಕ್ಕೆ I am not feeling very special about it. ಚೆನ್ನಾಗಿದೆ ಸೀಟು, ಇಲ್ಲಿ ಕುತ್ಕೊಂಡು ಉತ್ತರ ಕೊಡೋಕ್ಕೆ ಚೆನ್ನಾಗಿದೆ. ನಾನು ಪ್ರಾಬ್ಲಿ ಒಂದು 2-3 ವಾರ ಎಕ್ಸ್ಟ್ರಾ ಇದ್ದು ಬಂದರೆ ಅದು ಇನ್ನೂ ಚೆನ್ನಾಗಿರ್ತಾ ಇತ್ತು ಏನೋ ಅಂತ. ಈಗ ಸದ್ಯಕ್ಕೆ ನಾನು ಉತ್ತರ ಕೊಡಬಲ್ಲೆ, ಬಟ್ ಬೇಸರ ಇದೆ ಸ್ವಲ್ಪ.
ಓಕೆ, ಎಸ್, ಎನಿವೇಸ್ ನಿಮ್ಮ ಫ್ಯೂಚರ್ ವೆಂಚರ್ಸ್ಗೆ all the very best.
Thank you ma'am,
ಮತ್ತಷ್ಟು ನಗ್ಸಿ, ಮತ್ತಷ್ಟು ಒಳ್ಳೊಳ್ಳೆ ಕಾಂಟೆಂಟ್ನ ನೀಡಿ ಅಂತ ಹೇಳ್ತಾ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
thank you, thank you so much. ತುಂಬ ತುಂಬ ಜೆನ್ಯೂನಾಗೆ ಈ ಒಂದು ವಾರದಲ್ಲೇ ಇಷ್ಟು ಪ್ರೀತಿ ಸಿಗ್ತಾ ಇದೆ ಅಂತ ತಿಳ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ. ಇಷ್ಟು ಮೆಸೇಜ್ಗಳು, ಇಷ್ಟು so many sweet messages. Mentally ಸ್ವಲ್ಪ ಡೌನ್ ಆಗಿಬಿಡ್ತಾ ಇದ್ದೆ ನಾನು, ಥೆರಪಿಗೆಲ್ಲ ಹೋಗ್ಬೇಕು ನಾನು. ಬಟ್ ಈ ಮೆಸೇಜ್ಗಳನ್ನು ನೋಡ್ತಾ ಇದೇ ಸ್ವಲ್ಪ ಥೆರಪಿ ಆಗಿದೆ ನನಗೆ. ಸೊ ಧನ್ಯವಾದಗಳು. ಕ್ಷಮಿಸ್ಬಿಡಿ, ಆ ಟೆಲಿಕಾಸ್ಟಲ್ಲಿ ತೋರಿಸಿಲ್ಲ ನಿಮಗೆ, ಬಟ್ ಲೈವ್ ಇದ್ರಲ್ಲಿ ತೋರಿಸಿದ್ರು. I don't know how to bring it back, but mostly ನಾನು ಏನೇನು ಕಾಂಟೆಂಟ್ ಮಾಡಿದ್ನೋ ಪ್ರಾಬಬ್ಲಿ ನನ್ನ ಪೇಜಲ್ಲಿ ಹಾಕೊತೀನಿ. ಪ್ರಾಬ್ಲಿ ನೀವು ನೋಡ್ಬೋದು, ನೋಡಿಬಿಟ್ಟು ಡಿಸೈಡ್ ಮಾಡ್ಬೋದು ಇದು ಇರಬೇಕಿತ್ತಾ ಇಲ್ವಾ ಟಿವಿನಲ್ಲಿ ಅಂತ. I bring it back. ಬೇರೆ ಪ್ಲ್ಯಾಟ್ಫಾರ್ಮ್ಸಲ್ಲಿ ಸಿಗ್ತೀನಿ. I will still entertain you all, ಮನೋರಂಜಿಸ್ತೀನಿ. ನನ್ನ ಜೊತೆ ಇರಿ, ಟಚ್ಚಲ್ಲಿ ಇರಿ, ಸಾಕು.
That's sweet. Thank you so much ನನ್ನ ಜೊತೆ ಇಷ್ಟೊತ್ತು ಕುತ್ಕೊಂಡು ಮಾತಾಡಿದ್ದಕ್ಕೆ, and meet you again soon.
Thank you ma'am, thank you. ಖಂಡಿತ ma'am, thank you so much.
ನೋಡೋದಿಲ್ಲ, ಇದಾಗಿತ್ತು ಗ್ಯಾರಂಟಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮ. ಮತ್ತೆ ನಾನು ಸಿಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. Until then, this is Adarshini along with Amit signing off. Take care, bye.